10 lakh PMEGP loan ಮಾಡಿಕೊಂಡು ಒಂದು ಮಷಿನ್ ಈಗ ಹೊರಗಿದೆ. ಆ ಮಷಿನ್ ಮತ್ತೆ ಈ ಹಾಟ್ ಪ್ರೆಸ್ ಮೆಷಿನ್, ಎರಡು ಮಿಷಿನಿಂದ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಸಾಧಾರಣ 9 ಇದೆ. ದಿವಸಕ್ಕೆ 20 ಗಂಟೆ ರನ್ ಆಗ್ತದೆ ನಮ್ಮ ಗಾಣಗಳು.
ಎಷ್ಟು ಡೈಲಿ ಪ್ರೊಡಕ್ಷನ್ ಆಗುತ್ತೆ ಇಲ್ಲಿಗ?
ಅದೇ 300-400 ಲೀಟ್ರು ಡೈಲಿ
ಡೈಲಿ 400 ಲೀಟರ್ ಆಗುತ್ತೆ, 400 ಲೀಟರ್ ಸೇಲ್ ಆಗುತ್ತೆ.
ಆಗುತ್ತೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಹಾಗೂ ಮತ್ತೊಂದು ಗಾಣದ ಎಣ್ಣೆಯ ಕತೆಗೆ ಕೂಡ ಸ್ವಾಗತ. ಈ ಎಣ್ಣೆ ಗಾಣದ ಕತೆ ಯಾಕೆ ತೊಗೊಂಡು ಬಂದಿದ್ದೀನಿ ಅಂದರೆ, ಸುಮಾರು ಜನಕ್ಕೆ ನಾವು ತಮ್ನೇಲಲ್ಲಿ ಹಾಕಿರ್ತೀವಿ, ತಿಂಗಳಿಗೆ 1 ಲಕ್ಷ ದುಡ್ದ, 3 ಲಕ್ಷ ದುಡ್ದ, 10 ಲಕ್ಷ ದುಡ್ದ ಅಂತ. ನೀವು ಈ ವಿಡಿಯೋದಲ್ಲಿ ಏನು ಕಲಿತಾ ಹೋಗ್ತೀರಿ ಅಂತ ಹೇಳಿದರೆ, ಒಂದು ಚಿಕ್ಕ ಜಾಗದಲ್ಲಿ 6 ಮರದ ಎಣ್ಣೆಯ ಗಾಣದನ್ನು ಕೂಡಿಸೋದು ಹೇಗೆ, ಅಷ್ಟೇ ಜಾಗದಲ್ಲಿ ತಿಂಗಳಿಗೆ 10,000 ಲೀಟರ್ ಉತ್ಪಾದನೆ ಮಾಡಿ ಇವರು ಸೇಲ್ ಮಾಡ್ತಾರೆ. ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ತುಂಬ ಜನ ತುಂಬ ಎಣ್ಣೆದ ಗಾಣಗಳು ಆಗಿದೆ ನಿಜ, ಬಟ್ ಎಲ್ಲವೂ ಸರಿಯಾಗಿ ನಡೆಯುತ್ತಾ ಅಂದ್ರೆ ತುಂಬ ಜನಕ್ಕೆ ಮಾರುಕಟ್ಟೆ ತೊಂದರೆ ಇದೆ, ಆಮೇಲೆ ಉತ್ಪಾದನೆ ತೊಂದರೆ ಇದೆ, ಏನೇನೋ ತೊಂದರೆಗಳಿದೆ. ಹಾಗಾಗಿ ಅವು ಎಲ್ಲದಕ್ಕೂ ಪರಿಹಾರ ಈ ವಿಡಿಯೋ. ಬನ್ನಿ, ಉಡುಪಿಯಲ್ಲಿದ್ದೀನಿ ಗೆಳೆಯರೇ. ನಿಸರ್ಗ ಫ್ರೆಶ್ ಅಂತ ಮರದ ಗಾಣದ ಎಣ್ಣೆಯ ಕಥೆ ಇದು. ಮಂಗಳೂರು ಮತ್ತು ಬಾಂಬೆ ಹೈವೇ, ನ್ಯಾಷನಲ್ ಹೈವೇನಲ್ಲಿ ಮೇನ್ ರೋಡ್ಗೆ ಇರ್ತಕ್ಕಂಥದ್ದು ಇದು. ಬನ್ನಿ, ಪುನೀತ್ ಅವರ ಈ ಮರದ ಗಾಣದ ಎಣ್ಣೆಯ ಕಥೆಗೆ ತಮಗೆ ಸ್ವಾಗತ. ಬನ್ನಿ ಗೆಳೆಯರೇ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಚೆನ್ನಾಗಿದೆ.
ಫುಲ್ ಬ್ಯುಸಿ ಇದ್ದಂಗಿದ್ದೀರಿ.
ಕೊಬ್ಬರಿ ಎಣ್ಣೆ ಆಗ್ತಾ ಇದೆ, ಇದು ಸನ್ಫ್ಲವರ್ ಆಗ್ತಾ ಇದೆ, ಇದು ಕೊಬ್ಬರಿ ಎಣ್ಣೆ, ಅಲ್ಲಿ ಇದು ಬಾದಾಮಿ ಎಣ್ಣೆ.
ಹಾ, ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ಹಾ,
ಹೌದು, ಇದು ಎಳ್ಳೆಣ್ಣೆ, ಅದು ಕೊಬ್ಬರಿ ಮಿಷಿನ್, ಅದು ಕೊಬ್ಬರಿ, ಅದು ಫಿಕ್ಸ್ ಕೊಬ್ಬರಿಗೆ.
ಎಳ್ಳೆಣ್ಣೆ. ಓ ಒಂದು, ಓ ಇದು ಫುಲ್ ದೊಡ್ಡದೇ ಇಟ್ಬಿಟ್ಟಿದ್ದೀರಿ ಇದಕ್ಕೆ,
ಹೌದು ಹೌದು, ಇದು ಕೊಬ್ಬರಿಗೆ, ಇದು ಫಿಕ್ಸ್ ಆಗಿ.
ಯಾವಾಗಲೂ ಕೊಬ್ಬರಿ ಎಣ್ಣೆ.
ಹೌದು, ನಮ್ಗೆ ಎರಡು ಮಿಷಿನ್ ಫಿಕ್ಸ್ ಆಗಿ ಕೊಬ್ಬರಿ ಎಣ್ಣೆನೇ ಮಾಡೋದು.
ಹಾ ಹಾ
ಆ ಎರಡು ಮಿಷಿನಲ್ಲಿ ನಾವು ಏನು ಹಾಕ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಅದು ರನ್ನಿಂಗ್ ಅಲ್ಲಿ ಆಗ್ಲೇಬೇಕು, ಡೈಲಿ ನಮ್ಗೆ ಅಷ್ಟಂತ ಬೇಕೇ ಬೇಕು. ಅಂದ್ರೆ ಈ ಕರಾವಳಿ ಆದ ಕಾರಣ ಇಲ್ಲಿ ಕೊಬ್ಬರಿ ಎಣ್ಣೆಗೆ 90% ಡಿಮಾಂಡ್ ಕೊಬ್ಬರಿ ಎಣ್ಣೆಗೆ.
ಹಾ, ಓ ಹೋ ಹೋ, ಓಕೆ.
ಅದು ಕೂಡ ಇದು ಕೂಡ ಉಡುಪಿ, ಇಲ್ಲಿಯ ಕೊಬ್ಬರಿ ಎಲ್ಲರಿಗೂ ಗೊತ್ತಿದೆ.
ಹಾ
ಇಲ್ಲಿ ಬಂದವರು ಒಂದು ಕೊಬ್ಬರಿ ಎಣ್ಣೆ ಕೊಂಡೋಗ್ಲೇಬೇಕು. ಯಾರೇ ಪ್ರವಾಸಿಗರು ಈ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಇಲ್ಲ ಅಂದ್ರೆ ಈ ಮಲ್ಪೆ ಬೀಚು ಬಂದ್ರೆ ಕೊಬ್ಬರಿ ಎಣ್ಣೆ ಒಂದು ಕೊಂಡೋಗದೆ ಅವರಿಗೆ ಅದು ಆಗಲ್ಲ.
ಹಾ,
ಒಂದು ಮೀನು ಊಟ, ಒಂದು ಕೊಬ್ಬರಿ ಎಣ್ಣೆ.
ಹೌದು. ಈ ನಮ್ಮ ಕಡೆ ಬರೀ ತಲೆಗೆ ಹಚ್ಚಕ್ಕೆ ಕೊಬ್ಬರಿ ಎಣ್ಣೆ ಉಪಯೋಗ ಮಾಡ್ತೀವಿ ನಾವು, ಇಲ್ಲೇ ಊಟಕ್ಕೂ ಬಳಸ್ತಾರೆ ಇದನ್ನ.
ಹಾಗೇನಿಲ್ಲ, ನಮ್ಗೆ 365 × 24 ಅಂದ್ರೆ ಅದು ಅದೇ ಬೇಕು, ಬೇರೆ ಎಣ್ಣೆನೇ ಗೊತ್ತಿಲ್ಲ.
ಹಾ
ಎಳ್ಳೆಣ್ಣೆ ಗೊತ್ತಿದೆ, ಅದು ದೇವರಿಗೆ ದೀಪ ಹಚ್ಲಿಕ್ಕೆ, ಮತ್ತೆ ಕೊಬ್ಬರಿ ಎಣ್ಣೆ.
ಹಾ,
ಈ ನಮ್ಮ ಉತ್ತರ ಕರ್ನಾಟಕ ಆ ಭಾಗದಲ್ಲಿ ಹೇಗೆ ಶೇಂಗಾ ಎಣ್ಣೆ ತಿಂತಾರ, ನಾವು ಕೊಬ್ಬರಿ ಎಣ್ಣೆ ತಿನ್ಬೇಕು.
ಓಕೆ. ಹಾ
ದೋಸೆಗೂ ಅದೇ, ಊಟಕ್ಕೂ ಅದೇ, ಫ್ರೈ ಮಾಡ್ಲಿಕ್ಕೂ ಅದೇ, ಎಲ್ಲ ತಲೆ ಹಚ್ಚೋಕಂತೂ ಬೇಕೇ ಬೇಕು ಆ ರೀತಿ.
ಹಾ ಹಾ, ಓಕೆ ಓಕೆ
ಹೌದು. ಈ ಇಲ್ಲಿಯ ವಿಷಯ ಏನಂತ ಹೇಳಿದ್ರೆ, ಈ ನಮ್ಮ ಈ ಕರಾವಳಿಯಲ್ಲಿ ಕೊಬ್ಬರಿ ಸಿಕ್ಕಾಪಟ್ಟೆ ಸಿಗುತ್ತೆ, ಎಲ್ಲರ ಮನೆಯಲ್ಲಿ ತೆಂಗಿನ ಮರ ಇದೆ, ಹಾಗಾಗಿ ಕೊಬ್ಬರಿ ಎಣ್ಣೆ ತಿಂದೇ ತಿಂತಾರೆ ಎಲ್ಲರಿಗೂ.
ಓಕೆ.
ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇಲ್ಲಿಯ ಕೊಬ್ಬರಿ ಎಣ್ಣೆಯ ಪರಿಮಳ, ಇಲ್ಲಿಯ ಕೊಬ್ಬರಿಯಲ್ಲಿ ಬರುವಂತ ಎಣ್ಣೆ ಏನಿದೆ ಅದು ಬೇರೆ ಊರಿನ ಮಣ್ಣಿನಲ್ಲಿ ಆದ ಕೊಬ್ಬರಿಯಲ್ಲಿ ಆ ರೀತಿ ಆ ಪರಿಮಳದ ಎಣ್ಣೆ ಬರಲ್ಲ. ನೀವು ಕೇರಳ ಹೋಗಿ, ಅಲ್ಲ ತಮಿಳ್ನಾಡು ಹೋಗಿ, ಬೇರೆ ಇಲ್ಲೇ ಬೇರೆ ಡಿಸ್ಟಿಕ್ ಹೋಗಿ, ಈ ಕೊಬ್ಬರಿ ಆ ಒಂದು ಕೊಬ್ಬರಿಯ ಪರಿಮಳನಾಗಿ ನಮ್ಮ ಈ ಬೆಲ್ಟಲ್ಲಿ, ಈ ಶಿರುವ ಮಂಚಕಲ್ ಬೆಳ್ಮಣ್ ಬೆಲ್ಟಲ್ಲಿ ಹೋದ್ರೆ ದಪ್ಪ ದಪ್ಪ ಕೊಬ್ಬರಿ ಬರುತ್ತೆ.
ಹ್ಮ್ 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 ಹ್ಮ್
ಅದರ ಎಣ್ಣೆ ಕೂಡ ಅಷ್ಟೇ ಸುವಾಸನೆ.
ನನಗೆ ಭಾಳ ಸೋಜಿಗ ಅನ್ಸಿದ್ದು ಸರ್, ತಿಂಗಳಿಗೆ ಒಂದು 10,000 ಲೀಟರ್ ಎಣ್ಣೆ ನಿಮ್ದು ಸೇಲ್ ಆಗುತ್ತೆ ಅಂತ ಹೇಳ್ತಾ ಇದ್ರಿ.
15 10-15 ಸಾವಿರ
15,000.
ಆಗ್ಬೋದು, ಗೊತ್ತಾಗಲ್ಲ ಸರ್ ನಮ್ಗದು. ಅಂದ್ರೆ ನಾವಿಲ್ಲಿ ಎರಡು ವಿಚಾರ ಇದೆ ನಮ್ಮ ಹತ್ರ. ಒಂದನೇದಂತ ಹೇಳಿದ್ರೆ ನಾವು ಎಣ್ಣೆ ಮಾಡಿ ಈ ಕೃಷಿಕರದ್ದು ಕೊಬ್ಬರಿಯದ್ದು ಎಣ್ಣೆ ಮಾಡಿ ಕೊಡ್ತೇವೆ.
ಹಾ.
ಕೊಬ್ಬರಿ ತರ್ತಾರೆ, ಅದರದ್ದೇ ಗಾಣದಲ್ಲಿ ಎದುರುಗಡೆನೆ ಎಣ್ಣೆ ಹಾಕೊಂಡು ಹೋಗ್ತಾರೆ, ಅದು ಕೂಡ ಪ್ರೊಡಕ್ಷನ್ ಆಗುತ್ತೆ, ನಮ್ದು ಕೂಡ ಸೇಲ್ ಆಗುತ್ತೆ.
ಹ್ಮ್.
ಆ ರೀತಿ ಮಾಡ್ತೇವೆ.
ನನ್ನ ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಸುಮಾರು ಎಣ್ಣೆಯ ಗಾಣದ ಕಥೆಗಳನ್ನ ನಾನು ಮಾಡಿದ್ದೀನಿ.
ಹೌದು
ಎಣ್ಣೆಯ ಗಾಣ ಇವತ್ತಿನ ಸ್ಥಿತಿಗೆ ನಡ್ಸೋದು ಸುಲಭನಾ ಹೇಗೆ?
ಸರ್, ಅದೇ ನೀವು ನಡ್ಸೋದು ಕಷ್ಟ ಅಂತ ಹೇಳೋ ಹಾಗಿಲ್ಲ, ಸುಲಭ ಅಂತೂ ಹೇಳುವ ಹಾಗಿಲ್ಲ.
ಹಾ,
ನಾವು
ಹೇಗೆ ಸಸ್ಟೈನ್ ಆಗಿದ್ದೀರಿ ಮತ್ತೆ ನೀವು?
ಆ ಪ್ರಯತ್ನ ಪಡ್ಬೇಕು. ಅದರಲ್ಲಿ ಜನವರ ಭರವಸೆಯನ್ನು ನಾವು ತಗೊಳ್ಬೇಕಾಗತ್ತೆ.
ಹ್ಮ್
ಜನವರಿಗೆ ನಮ್ಮ ಮೇಲೆ ಭರವಸೆ ಬರಬೇಕು.
ಹ್ಮ್
ಎಣ್ಣೆ ಗಾಣ ಅಂತ ಹೇಳಿದ್ರೆ ಜನರ ಮನಸ್ಸಲ್ಲಿ ಏನಿದೆ ಇವಾಗ, ಅಲ್ಲಿ ಪ್ಯೂರ್ ಸಿಗುತ್ತೆ ಅಂತೇಳಿ, ಆ ಕ್ವಾಲಿಟಿ ಸಿಗುತ್ತೆ ಅಂತ ಇರುತ್ತೆ.
ಹ್ಮ್ ಓಕೆ.
ಆವಾಗ ನಾನು ಆ ಕ್ವಾಲಿಟಿಯಲ್ಲಿ ಇರ್ಬೇಕಾಗತ್ತೆ. ನಿಮ್ಗೀಗ ಏನು ಬೇಕಾದನ್ನು ನಾನು ಮಾಡಬೇಕು. ನಾನೊಂದು 10 ರೂಪಾಯಿ 20 ರೂಪಾಯಿ ಉಳಿಸ್ಲಿಕ್ಕೋಸ್ಕರ ಕ್ವಾಲಿಟಿ ತೆಗೆದು ಆ 10 ರೂಪಾಯಿ 20 ರೂಪಾಯಿ ಆಸೆಗೋಸ್ಕರ ನಾನು ಏನಾದರೂ ಹೆಚ್ಚು ಕಡಿಮೆ ಮಾಡಿದರೆ ಕ್ವಾಲಿಟಿಯಲ್ಲಿ ಆ ಭರವಸೆ ತಪ್ಪಿ ಮತ್ತೆ ವ್ಯಾಪಾರ ಬಿದ್ದು ಹೋಗುತ್ತೆ.
ಹಾ, ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನೊಂದಂತ ಹೇಳಿದ್ರೆ ಜನಸಂಖ್ಯೆ ಬೇಕು. ನೀವು ಯಾವ ಏರಿಯಾದಲ್ಲಿ ಯಾವುದೇ ಒಂದು ಮಾಡೋದು ಅಲ್ಲಿ ಜನಸಂಖ್ಯೆ ಬೇಕು. ಜನಸಂಖ್ಯೆ ಇಲ್ಲದಿದ್ರೆ ಆಗಲ್ಲ. ನಮಗೆ ಕಸ್ಟಮರ್ಸು DC, SP ಎಲ್ಲ ಮಿನಿಸ್ಟರ್ಸ್ ಎಲ್ಲ ಕಸ್ಟಮರ್ಸೇ, ನಮಗೆ ಏನು ತೊಂದರೆ ಇಲ್ಲ.
ಹ್ಮ್
ಅದು ನನಗೆ ಹಾಗಲ್ಲ, ನನಗೆ ಎಲ್ಲ ರಿಕ್ಷಾದವ್ರು ತಿನ್ಬೇಕು, ಎಲ್ಲರೂ ತಿನ್ಬೇಕು. ಆ ರೀತಿ ಒಂದು ಕಾನ್ಸೆಪ್ಟಲ್ಲೇ ಸ್ಟಾರ್ಟ್ ಮಾಡಿದ್ವಿ. ಈ ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ನಾನು ಉದ್ಯೋಗ ಅಂತ ಮಾಡಿರೋದು, ಇದು ವ್ಯಾಪಾರ ಅಂತ ಮಾಡಿರೋದಲ್ಲ.
ಹ್ಮ್. ಓ, ಉದ್ಯೋಗ.
ನಾನು ನಿರುದ್ಯೋಗಿಯಾಗಿ ಬಂದವ ನಾನು ಕೊರೋನಾದಲ್ಲಿ.
ಹಾ, ಹೇಗೆ ನೀವು ಇದನ್ನ ಏನು ಓದಿದ್ದೀರಿ ನೀವು ಆ್ಯಕ್ಚುಲಿ?
ನಾನು ಗ್ರಾಜುಯೇಟ್ ಸರ್, ನನ್ನ ಗ್ರಾಜುಯೇಷನ್ ಆಗಿದೆ ನಂದು. ನಾನು ಅದರ ನಂತರ ಗ್ರಾಜುಯೇಷನ್ ಆಗಿ ಮುಂಬೈಯಿಂದ ಕತಾರ್ ಹೋದೆ.
ಹಾಂ, ಹೌದಾ?
ಒಂದು 3 ವರ್ಷ ಅಲ್ಲಿ ನಾನು ಇದ್ದೆ.
ಏನು ಮಾಡ್ತಿದ್ರಿ, ಎದಕ್ಕೆ ಹೋದ್ರಿ ಅಲ್ಲಿಗೆ?
ಅಲ್ಲಿ ಅಕೌಂಟ್ಸಲ್ಲಿದ್ದೆ ನಾನು,
ಹಾಂ, ಓಕೆ.
ಪೇರೋಲಲ್ಲಿದ್ದೆ, Very active.
ಹಾಂ
ಹೌದು, ಅಲ್ಲಿ ಕೂಡ ಬೇಗ ಬೇಗ ಪ್ರಮೋಷನ್ ಆಗಿ ಮತ್ತೇನೋ ಒಂದು ಸ್ವಲ್ಪ ನೋವಾಯ್ತು, ಬಂದುಬಿಟ್ಟೆ.
ಹಾಂ
ಅಲ್ಲಿಂದ ಬಂದ ನಂತರ ಮುಂಬೈಯಲ್ಲಿದ್ದೆ. ಮುಂಬೈಯಲ್ಲಿ ಹೋಟೆಲ್ ಲೈಫ್ ನಮ್ಮದು.
ಹಾಂ, ಹೋಟೆಲ್.
ನಮ್ದು ಈ ಉಡುಪಿಯವರೆಲ್ಲ ಹೋಟೆಲಲ್ಲೇ ಇರೋದಲ್ವ, ಹಾಗೆ ಹೋಟೆಲ್ ಲೈಫ್.
<laughs> ಓಕೆ. ಹಾಂ
ಅಲ್ಲಿ ಎಲ್ಲ ನಮ್ಮ ಅಣ್ಣಂದಿರು ಭಾವಂದಿರೆಲ್ಲ ಇದ್ರು. ಅವರೊಟ್ಟಿಗೆ ಸಣ್ಣ ಸಣ್ಣ ಹೋಟ್ಲಲ್ಲಿ ಸ್ವಲ್ಪ ಶೇರ್ ತಗೊಂಡು ರೆಂಟಲ್ಲಿ ನಡೆಸೋದು, ಆ ರೀತಿ ಲಾಡ್ಜಿಂಗ್ ಇತ್ತು, ಮತ್ತೆ ಈ ಲಂಚ್ ಹೋಮ್ಗಳೆಲ್ಲ ಇತ್ತು.
ಹಾಂ,
ಈ ಕೊರೋನಾ ಬಂದಾಗ ಅದಕ್ಕೆಲ್ಲ ಕೊರೋನಾ ಬಂದು ಬಿತ್ತು.
ಓಕೆ. ಹಾಂ,
ಅದಕ್ಕೆ ಏನಾಯ್ತು ಅಂತ ಹೇಳಿದ್ರೆ, ಈ ಹೋಟೆಲ್ ಇಂಡಸ್ಟ್ರಿಯ ಲಾಸ್ ಅಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ರೆಂಟ್ ಕೇಳ್ತಾರೆ, ಓನರ್ ರೆಂಟ್ ಕಡಿಮೆ ಮಾಡಲ್ಲ, ಕೆಲಸದವ್ರ ಸಂಬಳ ನಿಲ್ಲಿಸಲ್ಲ.
ಹಾಂ
ಹೇಗೆ ನಡೆಸಿ ತಿಂಗಳಿಗೆ 2-2.5 ಲಕ್ಷ ರೂಪಾಯಿ ಬೇಕು ರನ್ ಮಾಡ್ಲಿಕ್ಕೆ ಬಿಸ್ನೆಸ್.
ಹಾಂ
ಹಾಗೆ ಲಾಸ್ ಆಗಿ ಕೊರೋನಾ ಲಾಕ್ಡೌನ್ ಅಲ್ಲಿ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅಲ್ಲಿ ಒಳಗೆ ಕೂತ್ಕೊಳ್ಬೇಕು ಮುಂಬೈಯಲ್ಲಿ, ಇಲ್ಲಾದ್ರೂ ಕೂಡ ತೋಟ ಗೀಟ ಅಂತ ತಿರ್ಗಾಡ್ತಿದ್ರು ಲಾಕ್ಡೌನ್ ಅಲ್ಲಿ.
ಹ್ಞೂ
ಅಲ್ಲಿ ಹಾಗಲ್ಲ, ಅಲ್ಲಿ ತಿರ್ಗಾಡುವ ಪರಿಸ್ಥಿತಿಯೇ ಇಲ್ಲ.
ಹ್ಞೂ
ಆ ಫ್ಲಾಟ್ ಒಳಗಡೆ ಕೂತ್ಕೊಳ್ಬೇಕು. ನಮ್ಗೆ ಜೀವಮಾನದಲ್ಲಿ ಗೊತ್ತೇ ಇಲ್ಲ ಒಳಗಡೆ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದವ್ರು ನಾವು.
ಹ್ಞೂ
ಹಾಗೆ ಒಂದು ಸಲ ಊರಿಗೆ ಬರುವ ಅಂತ ಓಡಿ ಬಂದ ನಾನು.
ಏನು ತೊಗೊಂಡಿದ್ದೀರಿ?
ತೆಂಗಿನ ಎಣ್ಣೆ.
ತೆಂಗಿನ ಎಣ್ಣೆ.
ಹೌದು,
ಓಕೆ, ಏನು ನೀವು ತೆಂಗಿನಕಾಯಿ ತೊಗೊಂಡು ಬಂದಿದ್ದ, ಏನು ತೊಗೊಂಡು ಬಂದಿದ್ದು?
ಕಾಯಿ ತಗೊಂಡು ಬಂದಿದೆ ಕೊಪ್ಪರ.
ಹೌದಾ?
ಹಾಂ,
ತೊಗೊಂಡು ಬಂದು ನೀವು ಇದನ್ನ ಆಯಿಲ್ ತೊಗೊಂಡು ಹೋಗ್ತಾ ಇದ್ದೀರಿ.
ಆಯಿಲ್ ತಗೊಂಡು ಹೋಗ್ತೇನೆ.
ಎಷ್ಟು ತೊಗೊಂಡು ಬಂದಿದ್ರಿ, ಎಷ್ಟು ಸಿಕ್ತು ಆಯಿಲು?
15 kg ಇತ್ತು ದೊರಟೆ.
ಹಾಂ
ಅದು ಅದರಿಂದ 2575 ಎರಡು ಆಗ್ತದೆ.
ಹಾಂ,
ಇದಕ್ಕೆ 2000 ರೂಪಾಯಿ ಆಗ್ತದೆ. 500 ಚಿಲ್ಲರೆ ವಾಪಸ್ ತಗೊಂಡಿದ್ದೀವಿ.
ವಾಪಸ್ 500 ಚಿಲ್ಲರೆ ದುಡ್ಡು ಬಂತು, ಆಯಿಲು ಬಂತು.
ಹಾಂ ಹಾಂ ಹಾಂ.
ಹೇಳಿ ಸರ್, ನೀವು ರೆಗ್ಯುಲರು ಅಂತ ಕೇಳ್ಪಟ್ಟೆ, ಹೇಗಿರುತ್ತೆ ಕ್ವಾಲಿಟಿ?
ತೆಂಗಿನ ಎಣ್ಣೆ ಒಳ್ಳೆ ಕ್ವಾಲಿಟಿ, ಬ್ಯಾಡ್ ಕೊಲೆಸ್ಟ್ರಾಲ್ ಇಲ್ಲ, ಒಳ್ಳೆ ಕೊಲೆಸ್ಟ್ರಾಲ್ ಇದೆ ತೆಂಗಿನ ಎಣ್ಣೆಯಲ್ಲಿ.
ಹ್ಞೂ ಹಾಂ, ಓಕೆ.
ಹಾಗಾಗಿ ತೆಂಗಿನ ಎಣ್ಣೆ ಯೂಸ್ ಮಾಡ್ತೇವೆ.
ನೀವೇನು ಅಡುಗೆಗೆ ಬಳಸ್ತೀರಿ?
ಹೆಚ್ಚಾಗಿ ಅಡಿಗೆ ಎಲ್ಲ ಫ್ರೈಗೆ ಅದಕ್ಕೆ ಒಳ್ಳೆ ಟೇಸ್ಟ್ ಬರ್ತದೆ.
ಎಷ್ಟು ವರ್ಷ ಆಯ್ತು ಇದನ್ನು ಮಾಡಿ ನೀವು?
ಇದು 5 ವರ್ಷ ಆಯ್ತು ಸರ್.
ಯಾಕೆ ನಿಮ್ಗೆ ಆಯಿಲ್ ಗಾಣ ಹಾಕ್ಬೇಕು ಅಂತ ಯಾಕೆ ಅನಿಸ್ತು? ಬೇಕಾದಷ್ಟು ಬಿಸ್ನೆಸ್ ಇತ್ತು, ಇದನ್ನೇ ಮಾಡ್ಬೇಕಂತ ಯಾಕೆ ಮಾಡಿದ್ರಿ?
ಸರ್ ಹಾಗಲ್ಲ, ನಮಗೆ ಯಾವ ರೀತಿ ನನಗೆ ಒಂದು ಮೊದಲಿಂದಲೂ ಕೂಡ ಹಾಗೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಇತ್ತು.
ಹ್ಞೂ ಹ್ಞೂ
ಮುಂಬೈಯಲ್ಲಿರುವಾಗ ಏನಾಯ್ತು ಅಂತ ಹೇಳಿದ್ರೆ ಹೋಟ್ಲ್ಗಳು ಮಾಡ್ತಾ ಇದ್ವಿ, ಆದ್ರೂ ಕೂಡ ಅದು ಸಕ್ಸಸ್ಫುಲ್ ಆಗಿ ಅಂದ್ರೆ ನನ್ನ ಒಂದು ವಿಶ್ ಪ್ರಕಾರ ನಡೀತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಅದು ಬೇರೆನೆ, ಅದು ಇಂಡಸ್ಟ್ರಿ ಅದು ಹೇಳಿದಾಗೆ ನಾವು ನಡೆಸ್ಬೇಕು. ಲಾಕ್ಡೌನ್ ಅಲ್ಲಿ ಊರಿಗೆ ಬಂದಾಗ 18 ದಿವಸ ನನಗೆ ಕ್ವಾರಂಟೈನ್ ಹಾಕಿದೆ. ಆಕ್ಚುಲಿ 14 ದಿವಸ, ನಮ್ಗೆ 18 ದಿವಸ ರಿಪೋರ್ಟ್ ಬರುವಾಗಲೇ ಆ 18 ದಿವಸದಲ್ಲಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತಲೇ ನೋಡಿದ್ ಮೊಬೈಲ್.
ಹ್ಞೂ ಹ್ಞೂ
ಏನ್ ಮಾಡ್ಬೇಕಂತ ಹೇಳಿದ್ರೆ ಎಣ್ಣೆ ಮಾಡುವ ವ್ಯಾಪಾರ ಅಂತ ಆಯ್ತು. ಅವಾಗ ಗೊತ್ತಿಲ್ಲ ನಮ್ಗೆ ಇದರಲ್ಲಿ ಯಾವ ಯಾವ ವ್ಯಾಪಾರ ಲಿಂಕ್ ಇದೆ ಅಂತ ಅವಾಗ ಗೊತ್ತಿಲ್ಲ. ಎಣ್ಣೆ ಮಾಡುದು ಎಣ್ಣೆ ಮಾಡುದು ಅಂತೇಳಿ ಗೊತ್ತಾಯ್ತು ನನ್ಗೆ. ಅಂದ್ರೆ ನಾವು ಸಣ್ಣ ಪ್ರಾಯದಿಂದಲೂ ಸಿಕ್ಕಾಪಟ್ಟೆ ಕೆಲಸ ಮಾಡಿದಂತ ಜನರು ನಾವು.
ಹ್ಞೂ
ನಮ್ಮನೆಯಲ್ಲಿ 15ರಿಂದ 16 ದನ ಇತ್ತು, ಒಂದು 5-6 ಎಕರೆ ನಾವು ವ್ಯವಸಾಯ ಮಾಡ್ತಿದ್ವಿ. ಹಾಗೆ ಬೆಳಿಗ್ಗೆ 4:30ಗೆ ನಮ್ಗೆ ಏಳಲೇಬೇಕು.
ಹ್ಞೂ ಹ್ಞೂ
ಡೈಲಿ 5-6 ಕಿಲೋಮೀಟ್ರು ನಡ್ಕೊಂಡು ಹೋಗಿ ಹಾಲು ಮಾರಿ ಬರ್ಬೇಕು ನಮ್ಗೆ. ಆ ರೀತಿ ಕೆಲಸ ಮಾಡಿದ ಕಾರಣ ನನಗೆ ಈ ಎಣ್ಣೆಗಾಣ ನೋಡುವಾಗ ಅದೇನು ದೊಡ್ಡ ಕೆಲಸ ಅಂತ ಕಾಣಲಿಲ್ಲ.
ಹ್ಞೂ
ಮತ್ತೆ ಛಲ ಇತ್ತು, ಮಾಡ್ಲೇಬೇಕು, ಇಲ್ಲಿದ್ರೆ ಆಪ್ಷನ್ ಇಲ್ಲ, do or die ಆ ರೀತಿ ಇತ್ತು ನಮ್ಗೆ.
ಹ್ಞೂ
Do or die ಆ ರೀತಿ ಇತ್ತು. ಆ ಹಠದಲ್ಲಿ ಮಾಡು ಅಂತ ಎಳ್ದು ಬಿಟ್ಟೆ. 10 ಲಕ್ಷ ರೂಪಾಯಿ PMEGP loan ಮಾಡಿದೆ.
ಹೌದಾ?
ಹೌದೌದು, 10 ಅಂದ್ರೆ ಅವಾಗ ಹಣನೇ ಇಲ್ಲ ಕೈಯಲ್ಲಿ, ಏನಿಲ್ಲ.
10 ಲಕ್ಷ? ಹಾ ಹಾ
10 ಲಕ್ಷ PMEGP loan ಮಾಡಿಕೊಂಡು ಒಂದು ಮಷಿನಿಗೆ ಹೊರಗಿದೆ. ಆ ಮಷಿನ್ ಮತ್ತೆ ಈ ಹಾಟ್ ಪ್ರೆಸ್ ಮೆಷಿನ್, ಎರಡು ಮಿಷಿನಿಂದ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಸಾಧಾರಣ 9 ಇದೆ.
ಹ್ಞೂ
ದಿವಸಕ್ಕೆ 20 ಗಂಟೆ ರನ್ ಆಗ್ತದೆ ನಮ್ಮ ಗಾಣಗಳು.
ಈಗ ಇನ್ನೊಂದು ಪ್ರಶ್ನೆ ಇಲ್ಲೇ ಬರುತ್ತೆ. ಸುಮಾರು ಜನ ಲೋನ್ಗೆ ಓಡಾಡೋರು ಇರ್ತಾರೆ.
ಯಾವಾಗಲೂ ಬ್ಯಾಂಕ್ ಲೋನ್ ಹೆಂಗೆ ಸ್ಯಾಂಕ್ಷನ್ ಮಾಡುತ್ತೆ ಅಂದರೆ, ನೀವೇನಾದರೂ ಬಿಸ್ನೆಸ್ ಮಾಡಿ ಸಕ್ಸಸ್ ಆಗಿದ್ದರೆ, ಬ್ಯಾಂಕ್ನವ್ರಿಗೆ ನಂಬಿಕೆ ಬಂದರೆ.
ಇಲ್ಲ, ಹಾಗಿಲ್ಲ, ಇಲ್ಲ ಇಲ್ಲ, ಹಾಗಿಲ್ಲ, ಹಾಗೇನಿಲ್ಲ.
ಹಾಂ ಹಾಂ
ಅದೇ ನೀವು ಕೈಗಾರಿಕೆ ಅಂತೇಳಿ ಫುಡ್ ಇಂಡಸ್ಟ್ರಿಗೆ ಬರುವಾಗ ನಿಮಗೆ ಸಪೋರ್ಟ್ ಮಾಡಿಯೇ ಕೊಡ್ತಾರೆ. ನಿಮ್ಮದು ಸ್ವಲ್ಪ ಈ ಸಿಬಿಲ್ ಎಲ್ಲ ಒಳ್ಳೆ ಇದ್ರೆ ವ್ಯಾಪಾರ ಸ್ಟಾರ್ಟ್ ಮಾಡಲಿಕ್ಕೆ ಸರ್ಕಾರದ ಮುಖಾಂತರ ನಿಮಗೆ ಹಣ ಸಿಗುತ್ತೆ, ಲೋನ್ಗೆ ಅದಕ್ಕೆ ಸಬ್ಸಿಡಿ ಕೂಡ ಸಿಗುತ್ತೆ.
ಹಾಂ
ಸ್ವಲ್ಪ ನಮಗೆ ಆ ರಿಲೇಶನ್ಶಿಪ್ ಬೇಕು ಬ್ಯಾಂಕ್ನವ್ರ ಹತ್ರ. ಎಲ್ಲರ ಹತ್ರ ಕೇಳಿ ಹೋದ್ರೆ ಕೊಡ್ಲಿಕ್ಕಿಲ್ಲ,
ಹಾಂ ವ್ಯವಹಾರ ಬ್ಯಾಂಕಲ್ಲಿ ಚೆನ್ನಾಗಿದ್ದರೆ ಸಾಕು, ಲೋನ್ ಸಿಗುತ್ತೆ ಅಂತೀರಿ ಅಲ್ವಾ?
ಕೊಡ್ತಾರೆ ಕೊಡ್ತಾರೆ. ಹೌದು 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 ಹೌದು, ಅದು ಬೇಕೇ ಬೇಕಲ್ವ ಈಗ ಎಲ್ಲಿ ಹೋದ್ರು ಕೂಡ.
ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಹೌದು, 10 ಲಕ್ಷ ಸಬ್ಸಿಡಿಯಲ್ಲಿ.
ಓಕೆ, ನಿಮ್ಗೆ ಹಂಗೆ 10 ಲಕ್ಷ ಸಿಕ್ತು. ಸಬ್ಸಿಡಿಯಲ್ಲಿ ಸಿಕ್ತಾ?
ಹೌದು, ಒಂದು 3-3.5 ಲಕ್ಷ ಬಂತು ಸರ್.
ಹಾಂ, ಎಷ್ಟು ಸಬ್ಸಿಡಿ? 3.5 ಲಕ್ಷ ರೂಪಾಯಿ ಸಬ್ಸಿಡಿ.
ಹೌದು, ಸಬ್ಸಿಡಿ.
ಓಕೆ, ಹಾಂ, ಅದ್ಭುತ.
ಹೌದು ಹೌದು, ಪ್ರಧಾನ ಮಂತ್ರಿ.
ಹಾಂ ಹಾಂ, 10 ಲಕ್ಷದಲ್ಲಿ ಶುರು ಆಯಿತು.
ಹೌದು ಹೌದು, ಅಲ್ಲಿಂದ 10 ಲಕ್ಷದಿಂದ ಸ್ಟಾರ್ಟ್ ಮಾಡಿ ಇವಾಗ ದೊಡ್ಡ ಕಂಪ್ನಿ ಮಾಡಿಬಿಟ್ಟಿದೆ ದೇವರ ದಯೆಯಲ್ಲಿ.
ಓಕೆ. <laughs> ಮಾರುಕಟ್ಟೆ ಮೊದಲನೇ 1 ಲೀಟರ್ ಆಯಿಲ್ ಬಂತಲ್ಲ, ಅದನ್ನ ಯಾರಿಗೆ ಕೊಟ್ರಿ, ಯಾರಿಗೆ ಸೇಲ್ ಮಾಡಿದ್ರಿ?
ಅದು ನಮ್ಮ ಕಸಿನ್ ಬ್ರದರ್ ಇದ್ರು, ಅವರೇ ತಗೊಂಡದ್ದು, ಬೋಣಿ ಮಾಡಿರೋದು ಅವರು.
ಹಾಂ, ಓಕೆ, ಹಾಂ
ನಾರಾಯಣಣ್ಣ ಅಂತ ಅಣ್ಣ, ನಮ್ಮ ಅಣ್ಣ ಕಸಿನ್ ನಾರಾಯಣಣ್ಣ ಅಂತ ಹೇಳೋದು ನಾವು.
ಹಾಂ,
ಅವರೇ ಫಸ್ಟ್ ಬೋಣಿ ಕಸ್ಟಮರ್ ನಮಗೆ ಅಲ್ಲಿಂದ.
ಓಕೆ. ಹಂಗೆ ಶುರು ಆಗಿದ್ದು.
ಹೌದು,
ಮತ್ತೆ ಹೇಗೆ ಮುಂದುವರಿಸಿದ್ರಿ? ಈಗ ದಿವಸ ಪ್ರೊಡಕ್ಷನ್ ಅಂತೂ ಮಾಡಲೇಬೇಕು, ಸೇಲ್ ಮಾಡಲೇಬೇಕು.
ಡೈಲಿ ಸರ್ ನಾವು ಒಂದು ದಿವಸನೂ ನಮ್ಮದು 365 ಡೇಸ್ ಇದು ಓಪನ್ ಇರುತ್ತೆ ಅಂಗಡಿ, 365 ದಿವಸ ಓಪನ್.
ಹಾಂ ಹಾಂ ಹಾಂ
ಹಬ್ಬ ಹರಿದಿನ ಏನಿರಲ್ಲ, ಶಿಫ್ಟಲ್ಲಿ ಕೆಲಸ ಆಗುತ್ತಾ ಇರುತ್ತೆ.
ಹಾಂ. ಅಲ್ಲ, ಈಗ ಆಗ್ತಾ ಇದೆ. ಮೊದಲು ನೀವು ಒಬ್ಬರೇ ಇದ್ರಲ್ಲ, 2 ಎಣ್ಣೆ ಗಾಣೆ ತಗೊಂಡು ಬಂದಿದ್ರಿ, 3 ಜನ ಇದ್ರಿ.
ಹೌದು, ಆವಾಗ 3 ಜನ ಇದ್ವಿ ನಾವು, ನಾನು, ನನ್ನ ಅಣ್ಣ ಮತ್ತೆ ಇನ್ನೊಬ್ಬ ಲೇಬರ್.
ಹಾಂ, ಹೇಗೆ ಸೇಲ್ ಮಾಡ್ತಿದ್ರಿ?
ಆವಾಗ ಸರ್ ಕಷ್ಟ ಇರಲಿಲ್ಲ. ಆವಾಗ ಎಣ್ಣೆ ಗಾಣಗಳೇ ಕರಾವಳಿಯಲ್ಲಿ ತಂದವನೇ ನಾನು ಫಸ್ಟ್.
ಇರ್ಲಿಲ್ಲ. ಓ ಹೋ ಹೋ, ಹಾಂ,
ಕರಾವಳಿಗೆ ಎಣ್ಣೆ ಗಾಣ ಫಸ್ಟಿಗೆ ತಂದವರು ನಾವು, ನಿಸರ್ಗ ಫ್ರೆಶ್.
ಹ್ಞೂ,
ನಾನು ಫೇಸ್ಬುಕ್ಕಲ್ಲಿ ನನ್ನ ಪೇಜಲ್ಲಿ ಹಾಕಿದ ಪೋಸ್ಟರ್ ನೋಡಿ ನನಗೆ ಆ ಎಣ್ಣೆಗಳು ಸೇಲ್ ಆಗ್ತಾ ಇತ್ತು.
ಓ,
ಅದರ ನಂತರ ನನಗೆ ಸ್ವಲ್ಪ ಡಿಜಿಟಲ್ ಮಾಧ್ಯಮದಲ್ಲಿ, ಅಂದರೆ ನಿಮ್ಮ ಯೂಟ್ಯೂಬಲ್ಲೆಲ್ಲ ಬಂದೆ, ಮತ್ತು ನಮಗೆ ಡಿಮಾಂಡ್ ಬಂತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆಯಿಂದ ನಮಗೆ ಸಿಕ್ಕಾಪಟ್ಟೆ ಡಿಮಾಂಡ್ ಬರ್ಲಿಕ್ಕೆ ಶುರುವಾಯಿತು.
ಹ್ಞೂ
ನಮ್ಮ ಪ್ರೊಡಕ್ಷನ್ ಏನಿದೆ ಅದು ಡೈಲಿ ಸೇಲ್ ಆಗುತ್ತೆ. ನಾವು ಎಷ್ಟು ಗಾಣ ಹಾಕ್ತೇವೆ ಅಷ್ಟು ಸೇಲ್ ಆಗುತ್ತಾ ಇರುತ್ತೆ. ಏನಂತ ಗೊತ್ತಿಲ್ಲ, ಅದು ದೇವರ ದಯೆಯಲ್ಲಿ ಗಾಣ ಹಾಕಿದ್ ನಮ್ಗೆ ಸೇಲ್ ಆಗ್ತದೆ, ನಮ್ಗೆ ಗಾಣ ಹಾಕಿದ್ರೆ ಸೇಲ್.
ಹ್ಞೂ,
ಬೆಳಿಗ್ಗೆ ಒಂದು ಶಿಫ್ಟ್, ರಾತ್ರಿ ಒಂದು ಶಿಫ್ಟ್, 2 ಶಿಫ್ಟಲ್ಲಿ ಕೆಲಸ ಮಾಡ್ತೇವೆ ನಾವು.
ಇವರ ಕಡೆ ಸೇಲ್ಸ್ ಎಲ್ಲ ಜಾಸ್ತಿ ಇದೆ. ಅಂದರೆ ಎಲ್ಲ ಇಲ್ಲಿ ಬಂದೇ ಎಣ್ಣೆ ತಗೊಂಡು ಹೋಗ್ತಾರೆ. ಅಂದರೆ ಒಳ್ಳೆ ಕ್ವಾಲಿಟಿ ಎಣ್ಣೆ ಕೊಡ್ತಾರೆ. ಇವರು ಸಹ ಹಾಗೆ ಓನರ್ಸ್ ಆಗಿ ಒಂದು ಒಳ್ಳೆ ಇದರಲ್ಲಿ ಆ ರೀತಿಯಲ್ಲಿ ವ್ಯವಹಾರ ಮಾಡ್ತಾರೆ. ತೆಂಗಿನೆಣ್ಣೆ ಸ್ವಲ್ಪ ಹೆಲ್ತಿಗೆಲ್ಲ ಒಳ್ಳೆಯದು.
ಹಾಂ,
ಆ ರಿಫೈನರಿ ಎಣ್ಣೆಗಿಂತ ಇದು ಗಾಣದ ಎಣ್ಣೆ ಇಲ್ಲಿ ಎದುರಲ್ಲೇ ಪಕ್ಕ ರೆಡಿ ಮಾಡಿ ಕೊಡ್ತಾರಲ್ಲ, ಕ್ವಾಲಿಟಿ ಒಳ್ಳೆ ಇದೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ.
5 ವರ್ಷದಿಂದ ಅದು ಇದಕ್ಕಿಂತ ನಿಮ್ಮದು ರಿಫೈನ್ ಸನ್ಫ್ಲವರು ಇದಕ್ಕಿಂತ ಇದೇ ಎಣ್ಣೆ ಒಳ್ಳೆಯದು, ತೆಂಗಿನೆಣ್ಣೆ ಜೀವಕ್ಕೆ.
ಹ್ಞೂ, ಓಕೆ,
ಆ ಕ್ವಾಲಿಟಿಯಲ್ಲಿ ನಾನು ಕಾಂಪ್ರಮೈಸ್ ಮಾಡ್ಲಿಕ್ಕೆ ಹೋಗಲಿಲ್ಲ. ನನಗೆ ಈ ಎಣ್ಣೆ ಗಾಣ ಮಾಡಬೇಕು ನೀವು ಅಂತ ನಿಮ್ಗೆ ಯಾಕೆ ತಲೆಯಲ್ಲಿ ಬಂತಂತ ಕೇಳಿದಾಗ ಆವಾಗ ಇದ್ದ ದೊಡ್ಡ ಕಂಪ್ಲೇಂಟ್ ಅಂತ ಹೇಳಿದ್ರೆ ಈ ಮಿಕ್ಸಿಂಗ್,
ಹ್ಞೂ
ಆ ಮಿಲ್ಲಲ್ಲಿ ಮಿಕ್ಸು, ಈ ಮಿಲ್ಲಲ್ಲಿ ಮಿಕ್ಸ್ ಅಂತ ಹೇಳ್ತಿದ್ರು. ಅದನ್ನು ನಾನು ಒತ್ತಾಗಿ ತಗೊಂಡೆ, ಅಂದ್ರೆ ಒಂದು ಅದನ್ನೇ ಟಾರ್ಗೆಟ್ ಆಗಿ ತಗೊಂಡೆ. ಆ ಮಿಕ್ಸಿಂಗ್ ಅನ್ನು ನಾವು ಮಾಡುವುದಿಲ್ಲ ಅಂತ, ನಾವು ಮಿಕ್ಸಿಂಗ್ ಮಾಡದೆ ಎಣ್ಣೆ ಮಾಡ್ತೇವೆ ಅಂತ ತೋರಿಸ್ಬೇಕು ಅನ್ನೋ ಒಂದು ಛಲ ಬಂತು. ಅದು ಮಾಡಿದ್ರೆ ನನಗೆ ತುಂಬಾ ಸಲಹೆಗಳು ಬಂತು, ಆ ರೀತಿ ಮಾಡಿದ್ರೆ ನಿನ್ಗೆ ಏನು ಕಷ್ಟ ಇಲ್ಲ ಮಾರ್ಕೆಟಲ್ಲಿ ಅಂತ ಹೇಳಿ. ಅದಕ್ಕೆ ನಾವು ಈ ರೀತಿ ಲೈವ್ ಆಗಿ ಮಾಡೋದು.
ಎಷ್ಟು ಡೈಲಿ ಪ್ರೊಡಕ್ಷನ್ ಆಗುತ್ತೆ ಇಲ್ಲಿಗ?
ಅದೇ 300-400 ಲೀಟ್ರು ಡೈಲಿ
ಡೈಲಿ 400 ಲೀಟ್ರ್ ಆಗುತ್ತೆ, 400 ಲೀಟ್ರ್ ಸೇಲ್ ಆಗುತ್ತೆ ಡೈಲಿ.
ಆಗತ್ತೆ. ಹೌದು, ಆದ ನಂತರ ಆಗ್ಲೇಬೇಕಲ್ಲ, ಮತ್ತೆ ಇರುವುದಿಲ್ಲ ಅದನ್ನು.
ಅದ್ಭುತ ಸರ್.
ಹೌದು, ಇಷ್ಟೇ ಸಣ್ಣ ಜಾಗ, ಒಂದು 350.
ಓಕೆ. ಹಾಂ, ನನಗೆ ಭಾಳ ಕುತೂಹಲ, ನಾನು ನೆಕ್ಸ್ಟ್ ಅದೇ ಪ್ರಶ್ನೆ ಇತ್ತು. ಇಷ್ಟು ಗಾಣದ ಎಣ್ಣೆಗೆ ನಾನು ಎಕರೆಗಟ್ಟಲೆ ಮಾಡಿದವರು ನೋಡಿದ್ದೀನಿ, ಇಷ್ಟನ್ನೇ ಇಲ್ಲ ಆಗೋದಿಲ್ಲ ಅಂತೇಳಿ. ನೀವು ಇದು ಎಷ್ಟು ಸರ್ ಸೈಜ್ ಇದು?
ಇದು 15 by 25 sir. ಈಗ
15 ಬೈ ಹಿಂಗೆ 15, ಹಿಂಗೆ 25.
ಹೌದು, 25, 375 ಸ್ಕ್ವೇರ್ ಫೀಟ್ ಇದೆ.
ಓಕೆ.
ಇಲ್ಲಿ ನಾನು ಶುರು ಮಾಡುವಾಗ ಇದೊಂದು ಕೋಣೆ ಮಾತ್ರ ನನ್ನ ಹತ್ರ, ಮತ್ತೆ ಇದರ ಟ್ಯಾರಿಸ್ ಇತ್ತು.
ಹಾಂ, ಯಾವುದಿತ್ತು?
ಅದು ಆ ಎರಡು ಇದರ ಟ್ಯಾರಿಸ್ ಮೇಲೆ, ಅದು ನನಗೆ ಓನರ್ ನನಗೆ ಫ್ರೀ ಆಗಿ ಕೊಟ್ಟಿದ್ರು, ಅಷ್ಟಿತ್ತು.
ಹಾಂ, ಮೇಲೆ. ಹಾಂ
ಆವಾಗ ನನ್ನ ಹತ್ರ ಇಲ್ಲಿ ಒಂದು ಮಷೀನು, ಇಲ್ಲೊಂದು ಮಷೀನ್ ಇತ್ತು, ಇಲ್ಲೊಂದು ಮಷೀನ್ ಇತ್ತು, ಇಲ್ಲೇ
ಹಾಂ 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 ಹಾಂ
ಪಾತ್ರೆಗಳೆಲ್ಲ ಇಲ್ಲೇ ಇಟ್ಟು ಇಲ್ಲೇ ನಾವು ಸ್ಟಾರ್ಟ್ ಮಾಡಿರೋದು.
ಹಾಂ.
ಆವಾಗ ನಮಗೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಬಂದಿದ್ರು, ಅದರಲ್ಲೇ ನಾವು ಮಾಡಿರೋದು.
ಓಕೆ
ಪರಂ ಸರ್ನವರೆಲ್ಲ ಇಲ್ಲಿ ಆ ಒಂದು ಇನ್ಫ್ರಾಸ್ಟ್ರಕ್ಚರಲ್ಲಿ ಶೂಟ್ ಮಾಡಿರೋದು ಅವರು.
ಓಕೆ.
ಹೌದು ಹೌದು,
ನನಗೆ ಭಾಳ ವಿಶೇಷವಾಗಿ ಸರ್, ಈಗ ಒಂದು ಗಾಣದಿಂದ ಒಂದು ಗಾಣಕ್ಕೆ ಎಷ್ಟು ಬಿಟ್ಟಿದ್ದೀರಿ ಡಿಸ್ಟೆನ್ಸು?
ಹಾ, ಅದೊಂದು 3 ಫೀಟ್ ಇದೆ ಸರ್, 3 ಫೀಟ್
ಇದು 3 ಫೀಟ್ ಇದೆಯಾ? ಸಾಕಾ ಇಷ್ಟು?
ಸಾಕಾಗಲ್ಲ.
ಹಾಂ.
ಅಂದ್ರೆ ಆ ಅಡ್ಜಸ್ಟ್ಮೆಂಟ್ ನಾವು ಮಾಡ್ಕೊಂಡಿರೋದು. ಯಾಕಂತ ಹೇಳಿದ್ರೆ ಎರಡು ಕಡೆ ಪ್ರೊಡಕ್ಷನ್ ಮಾಡಿದ್ರೆ ಆ ಕ್ವಾಲಿಟಿ ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಇದು ನನ್ನ ಕಣ್ಣ ಎದುರೇ ಇದೆ.
ಓಹೋ ಹೋ, ಕಣ್ಣು ಎದುರಿಗೆ ನಿಮಗೂ ಇದೆ, ಗ್ರಾಹಕರಿಗೂ ಇದೆ ಅಲ್ವಾ?
ಈ ಗಾಣಗಳು ಎಷ್ಟು ಹತ್ರ. ಹೌದು, ಗ್ರಾಹಕರಿಗೂ ಒಂದು ಸಲ ನೋಡಿದ್ರೆ ಅವರಿಗೆ ಖುಷಿ ಆಗುತ್ತೆ.
ಹಾಂ
ನನ್ನ ಕಣ್ಣೆದುರು ಯಾವತ್ತೂ ಇರಲೇಬೇಕು ಇದು. ಯಾಕಂತ ಹೇಳಿದ್ರೆ ಎಷ್ಟು ಕೆಲಸದವರು ಹೊಸ್ತು ಬರ್ತಾ ಇರ್ತಾರೆ, ಅವರಿಗೆ ಅದರ ಬಗ್ಗೆ ಜ್ಞಾನ ಇರಲ್ಲ, ಅದನ್ನೆಲ್ಲ ನಾವು ಹೇಳಿಕೊಡ್ಬೇಕಾಗತ್ತೆ.
ಹಾಂ.
ಅದು ನಾನಿರುವಾಗ ಸರಿಯಾಗಿರುತ್ತೆ ಅದು. ಇದು ದೊಡ್ಡ ಲಾಭ ನನಗೆ ಇದೆ ಇದರಲ್ಲಿ, ನನ್ನ ಎದುರುಗಡೆನೆ ಪ್ರೊಡಕ್ಷನ್.
ಓಕೆ ಸರ್, ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಜಯಶೀಲ್ ಕಿದಿಯೂರು ಅಂತ.
ಓಕೆ, ಎಷ್ಟು ಸರ್ ವಯಸ್ಸು ನಿಮ್ಗೀಗ?
84 ಈಗ.
84.
ಹೌದು.
ಅಬ್ಬಬ್ಬಬ್ಬಬ್ಬಬ್ಬ, ಒಂದ್ಸಲ ನಮಸ್ಕಾರ ಮಾಡ್ಬಿಡ್ತೀನಿ ಸರ್.
ದೇವರು ಒಳ್ಳೇದು ಮಾಡಲಿ ನಿಮ್ಮ ಆರೋಗ್ಯಕ್ಕೂ.
ಸರಿ, ಏನು ಸರ್ ಗುಟ್ಟು ಆರೋಗ್ಯದ್ದು?
ಆರೋಗ್ಯ ಅಂದರೆ ನಾನು ಮುಂಚಿನಿಂದಲೂ ಕೃಷಿ ಮಾಡ್ತಿದ್ದವ.
ಹಾಂ
ಬೆಳಿಗ್ಗೆ ಎದ್ದು ಕೋಣ ಹಿಡ್ಕೊಂಡು ಇದು ಗದ್ದೆ ಸಾಗೋಳಿ ಎಲ್ಲ ಉಂಟು ನನ್ನ ತಂದೆಗೆ.
ಹಾಂ
ಮತ್ತು ನಾನು ಕಲಿತು ಸರಕಾರಿ ನೌಕರರ ಕೆಲಸಕ್ಕೆ ಸೇರಿದೆ, ಕಂದಾಯ ಇಲಾಖೆಯಲ್ಲಿ ಸೇರಿದೆ.
ಹಾಂ
ಅಲ್ಲಿ 36 ವರ್ಷ ಸರ್ವಿಸ್ ಮಾಡಿದೆ.
ಹಾಂ
ಮಂಗಳೂರು, ಕುಂದಾಪುರ, ಉಡುಪಿ. ಉಡುಪಿಯಲ್ಲಿ ನಿವೃತ್ತ ಆಯಿತು. ಆವಾಗ 58ರಲ್ಲಿ ನಿವೃತ್ತಿ, ಈಗ 60, ಆವಾಗ 58.
ಹಾಂ
ಈಗ ಆಮೇಲೆ ಪುನಃ ಕೃಷಿ ಮಾಡ್ತೇನೆ.
ಹಾಂ
ತೋಟ, ಗದ್ದೆ ಎಲ್ಲ ಸಾಗುವಳಿ ಮಾಡ್ತೇನೆ.
ಹೌದಾ?
ಹೌದು, ತೆಂಗಿನ ತೋಟ ಸಹ ಉಂಟು ಸರ್.
ಹೌದಾ?
ಹೌದು. ಹಾಗೆ ನಾವು ತೆಂಗಿನ ಇದನ್ನು ಇಲ್ಲಿ ಓಪನ್ ಆಯ್ತಲ್ವಾ, ನಮಗೆ ಯಾರೋ ಹೇಳಿದರು ಇಲ್ಲಿ ಈ ಅಂಬಲಪಾಡಿ ಕಪ್ಪಟ್ಟಿನಲ್ಲಿ ಎಣ್ಣೆ ಮಿಲ್ಲಾಗಿದೆ, ಒಳ್ಳೆಯ ಎಣ್ಣೆ ಕೊಡ್ತಾರೆ. ನಾನು ಬಂದೆ.
ಹಾಂ
ಬಂದು ಇಲ್ಲಿ ಕೊಂಡೋಗುವಾಗ ನಮ್ಮ ಮನೆಯವರೆಲ್ಲ ಮೆಚ್ಚಿದ್ರು ಈ ಎಣ್ಣೆ.
ಹಾಂ ಹಾಂ
ಮತ್ತು ಇವರು ನಮಗೆ ತರುವಾಗ ತೆಂಗಿನಕಾಯಿ ತರ್ತೇನೆ, ಕೊಡ್ತೇನೆ, ಎಣ್ಣೆಯು ಕೊಬ್ಬರಿ ಮಾಡಿಕೊಂಡು ಎಣ್ಣೆಯು ಕೊಂಡೋಗ್ತೇನೆ, ಯೂಸ್ ಮಾಡ್ತೇವೆ, ದೀಪದೆಣ್ಣೆ ಇದೆಲ್ಲ ಯೂಸ್ ಮಾಡ್ತೇವೆ.
ಹಾಂ ಹಾಂ ಓಕೆ.
ಮನೆಯಲ್ಲಿ ಬಹಳ ಸಂತೋಷ ಇಲ್ಲಿ ಕೊಂಡೋದ ಮೇಲೆ.
ಹಾಂ
ಬೇರೆ ಮತ್ತು ಇವರದ್ದು ಒಳ್ಳೆಯ ಗುಣ ಅಂದರೆ ಇವರು ಮೂವ್ ಆಗ್ತಾರೆ ಬಂದವರನ್ನು.
ಹಾಂ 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 ಹಾಂ
ಒಂದು ಕೆಲವು ಅಂಗಡಿಯವರಿದ್ದಾರೆ, ನಾನು
ಹಾಂ ಹಾಂ
ದೂರುದಲ್ಲ, ಕೆಲವರು ಮೂವ್ ಆಗುವುದಿಲ್ಲ.
ಹಾಂ
ಇವರು ಇವರ ನೌಕರರಿಂದ ಹಿಡಿದು ಸಾಹುಕಾರರವರೆಗೆ ಒಳ್ಳೆ ನಮಗೆ ರೆಸ್ಪಾನ್ಸ್ ಕೊಡ್ತಾರೆ, ಮತ್ತು ನಮಗೆ ಖುಷಿ ಆಗ್ತದೆ ಕೊಂಡೋಗುವಾಗಲೂ.
ಹಾಂ ಓಕೆ
ಸೌಮ್ಯ ಸ್ವಭಾವದಲ್ಲಿ ಒಳ್ಳೆ ಹೆಸರುಂಟು ಇವರಿಗೆ.
ಓಕೆ
ಈಗ ನಾನೇ ಹೇಳಿ ಎಷ್ಟೋ ಜನ ಇಲ್ಲಿ ಬರ್ತಾ ಇದ್ದಾರೆ, ಅವರಿಗೆಲ್ಲ ಖುಷಿಯಾಗಿದೆ.
ಓಕೆ.
ಜಯಶೇಡ್ರೆ, ನೀವು ಇಲ್ಲಿಯ ಪರಿಚಯ ಇದು ಮಾಡಿದ ಮೇಲೆ ನಾವೆಲ್ಲ ಕೊಂಡೋಗಿದೆ. ಈಗ ನಾನು ಎಣ್ಣೆ ಮಾಡಲಿಕ್ಕೆ ಕೊಟ್ಟಿದ್ದೇನೆ, ಮತ್ತೊಬ್ಬರು ತೆಂಗಿನಕಾಯಿ ಕೊಟ್ಟು ಕೊಬ್ಬರಿ ಎಲ್ಲ ಕೊಟ್ಟು ಹೋದರು ನಮ್ಮ ಊರಿನವರೇ ಈಗ.
ಹಾಂ
ಹಾಗೆ ನನಗೆ ಬಹಳ ಇವರ ಮೇಲೆ ಒಂದು ಅಭಿಮಾನ ಬಂದಿದೆ.
ಓಕೆ. ಹಾಂ
ನಮಗೆ ಮುಖ್ಯ ಅದಲ್ವ ಸರ್ ನಮಗೆ?
ಹೌದು ಹೌದು ಹೌದು. ಬಟ್ ಒಂದು ಸವಾಲಿದೆ, ಇದು ಪ್ರಶ್ನೆ ಇದು ಎಲ್ರಿಗೂ ಕೇಳಿದ್ದೀನಿ ನಾನು.
ಹಾ ಹಾ
ಏನಂತಂದ್ರೆ 3 kg ನಾವು ಶೇಂಗಾನೇ ಖರ್ಚು ಮಾಡ್ಬೇಕಾಗ್ತದೆ, ಯಾವ ಕಾರಣಕ್ಕೂ ರೇಟ್ ಕಡಿಮೆ ಆಗೋದಿಲ್ಲ ಅಂತ. ಅದು ಸತ್ಯ ಕೂಡ, ಇಲ್ಲ ಅಂತ ನಾವೇನು ಹೇಳೋದಿಲ್ಲ. ಅದ್ರದ್ದು ಖರ್ಚು ಹಾಂ ಹೇಗದು
ಇಲ್ಲ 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 ಇಲ್ಲ, 3 kg ಬೇಕಾಗಿಲ್ಲ, ಆ್ಯಕ್ಚುಲಿ ಬೇಕಾಗಿಲ್ಲ.
ಬೇಕಾಗಿಲ್ಲ. ಹಾಂ
2 kg 600, 2 kg 700 ಗ್ರಾಮಲ್ಲಿ ನಿಮಗೆ ಮರದ ಗಾಣದಲ್ಲಿ ಶೇಂಗಾ ಎಣ್ಣೆ ಬರ್ತದೆ. ಮೊದಲು ಮೊದಲು ಗಾಣ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಆ ಎಣ್ಣೆ ಮಾಡುವ ಒಂದು ಟೆಕ್ನಿಕ್ ಇರಲ್ಲ ನಮ್ಮ ಹತ್ರ,
ಹಾಂ
ಆ ಮಷಿನ್ ಸರಿಯಾಗಿರಲ್ಲ. ಎಣ್ಣೆ ಗಾಣ ಅಂತ ಹೇಳಿದ್ರೆ ಅದರದ್ದು ವಿಜ್ಞಾನ ಇದೆ.
ಹೆಂಗೆ ಅದು, ಏನದು?
ಆ ಬೋಲ್ಟು ನಟ್ಟು, ಅದಕ್ಕೆ ಬೇಕಾದ ಸಪೋರ್ಟಿವು, ಹಾಗೂ ಈ ಪ್ರೆಸ್ ಆಗುವ ಪಾರ್ಟ್, ಅದೆಲ್ಲ ನಮಗೆ ಅರ್ಥ ಆಗ್ಲಿಕ್ಕೆ ಒಂದೆರಡು ವರ್ಷ ತಾಗಿ ಬಿಡುತ್ತೆ. ಇದು ಎಷ್ಟು ಪ್ರೆಸ್ ಆಗಬೇಕು, ಎಷ್ಟು ಬೋಲ್ಟ್ ಯಾವ ಅಡ್ಜಸ್ಟ್ಮೆಂಟ್ ಅಲ್ಲಿ ಇಡಬೇಕು.
ಅದನ್ನು ಕಂಪನಿಯವರೇ ಮಾಡ್ಕಳ್ಸವ್ರಪ್ಪ ಕರೆಕ್ಟಾಗಿ, ನಾವೇನು ಮಾಡೋದು ಅದರಲ್ಲಿ?
ಆವಾಗ ಏನಾಗುತ್ತೆ ಸರ್, ಏನಾಗುತ್ತೆ ಅಂತ ಕಂಪ್ನಿಯವರು ಖಾಲಿ ನಿಮ್ಗೆ ಎಲ್ಲ ಕಲಿಸಿಕೊಡ್ತಾರೆ.
ಹಾಂ
ಇದೆಲ್ಲ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಲಿಕ್ಕೆ ಇಲ್ಲಿ ನೋಡಿ ಇದೆಲ್ಲ ಕೊಟ್ಟಿರ್ತಾರೆ.
ಹಾಂ ಹಾಂ
ಇದು ಈ ಮರದ ಸಪೋರ್ಟ್ ಏನಿದೆ ಇದು, ಇದು ಎದುರುಗಡೆ ದೂಡಿ ಕೊಡ್ಬೇಕು, ಇದು ಹೀಗೆ ಹೇಳಿತದ್ದು.
ಹಾಂ ಹಾಂ
ಅದು ಆ ಪ್ರೆಸ್ ಏನಿದೆ, ಇದು ಮರ ಇದಕ್ಕೆ ಒತ್ತಬೇಕಲ್ಲ, ಅದಕ್ಕೊಂದು ಅಡ್ಜಸ್ಟ್ಮೆಂಟ್ ಇದೆ.
ಹಾಂ ಹಾಂ.
ಅದೇನಾದ್ರು ಅಪ್ಪಿ ತಪ್ಪಿ ನಿಮಗೆ ಗೊತ್ತಾಗ್ಲಿಲ್ಲ ಅಂತ ಎಣ್ಣೆ ಕಡಿಮೆ ಬರ್ಲಿಕ್ಕೆ ಶುರುವಾಗುತ್ತೆ.
ಓ
ಆವಾಗ 3 kgಗೆ 1 kg ಎಣ್ಣೆ. ನೀವು ಸರಿಯಾಗಿ ತೆಗೆದ್ರೆ 2.75, 2.5 kgಗೆ 1 ಲೀಟರ್ ಎಣ್ಣೆ ಬಂದು ಬಿಡುತ್ತೆ.
ಓಹೋ, ಗುಟ್ಟು ಇಲ್ಲಿದೆ ಹಂಗಾರೆ, ಗುಟ್ಟು ಇಲ್ಲಿದೆ.
ಹಾ, ಒಟ್ಟು ಇಲ್ಲಿದೆ. ಕೆಲವರಿಗೆ 4 kgಗೆ 1 ಲೀಟರ್ ಎಣ್ಣೆ ಬರೋದು.
ಆ ಇವನ ಕೈಲಿ ಹಾಕ್ಬೇಕು ದುಡ್ಡು, ಲಾಭ ಬರೋದಿರ್ಲಿ. ಓಕೆ.
ಹಾಗೆ ಇಲ್ಲ ಆಕ್ಚುಲಿ ನೋಡಿ ಸರ್, ಏನಿದ್ರು ಕೂಡ ಒಂದು 10-20 ರೂಪಾಯಿ ಬೀಜ, ಶೇಂಗಾ ಬೀಜದಲ್ಲಿ ಡಿಫರೆನ್ಸ್.
ಹಾಂ
ನಾನೇನ್ ಮಾಡ್ತೇನೆ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಇವಾಗ ಈ ಕಡೆ ಮುಳ್ಬಾಗಿಲು ಆ ಸೈಡ್ ಇದ್ದೆಲ್ಲ ಬೀಜ ಎಲ್ಲ ಗದಗ ಸೈಡಲ್ಲಿ ಸಿಕ್ಕಿದ್ರೆ ಅದಕ್ಕೆ ಈಗ 100, 110 ರೂಪಾಯಿ, 120 ರೂಪಾಯಿ ಇದ್ರೆ ನಾನು ಚಳ್ಳಕೆರೆ ಗೆಜ್ಜೆ ಬೀಜ, ಆ ಬೀಜನೇ ಹಾಕೋದು ನಾನು.
ಹಾಂ ಹಾಂ ಚಳ್ಳಕೆರೆ ಬೀಜ
ಹಾ, ಚಳ್ಳಕೆರೆ ನಟ್ಸ್ ಅಂತೇಳಿ.
ಏನ್ ಸರ್ ಅಷ್ಟು ಫೇಮಸ್? ಎಲ್ಲರೂ ಕೇಳ್ತಾರೆ ಅದನ್ನ.
ಸರ್ ಸಿಹಿ ಇರುತ್ತೆ, ಒಳ್ಳೆ ಇರುತ್ತೆ, ಕಂಪ್ಲೇಂಟ್ ಬರಲ್ಲ, ಅದೇ ಒಳ್ಳೇದಲ್ವಾ?
ಎಷ್ಟು ತರಿಸ್ತೀರಿ ತಿಂಗಳಿಗೆ?
ನಾನು
ಎಷ್ಟು ಕ್ವಿಂಟಲ್?
3 ಟನ್ ಅಂದ್ರೆ 30 ಕ್ವಿಂಟಲ್ ತನಕ ಬರುತ್ತೆ.
30 ಕ್ವಿಂಟಲ್ ತರಿಸ್ತೀರಿ?
ಇಲ್ಲಿ ನಮ್ಮ ಈ ಬೆಲ್ಟಲ್ಲಿ, ಕೊಬ್ಬರಿ ಎಣ್ಣೆ ಬೆಲ್ಟಲ್ಲಿ ಶೇಂಗಾ ಎಣ್ಣೆ ಅಂತ.
ನಂಗೆ ಅದೇ ಆಶ್ಚರ್ಯ ಆಗಿದ್ದು, ಹೆಂಗ್ ಸೇಲ್ ಮಾಡಿದ್, ಎಲ್ಲಿಗೆ ಹೋಗ್ತೀವಿ? ಇಲ್ಲಿ ಅಂತೂ ಇಲ್ಲ ಅದು.
ಸರ್ ಇದೆಲ್ಲ ನಮ್ಮ ಏನಾಗತ್ತಂತೆ, ಒಬ್ಬರ ಬಾಯಿಯಿಂದ ಇನ್ನೊಬ್ಬರ ಬಾಯಿಗೆ. ಮತ್ತೆ ಇಲ್ಲೆಲ್ಲ ಗವರ್ಮೆಂಟ್ ಆಫೀಸರ್ಸ್ ಎಲ್ಲ ಹೊರಗಡೆಯವರಿದ್ದಾರೆ, ಕರಾವಳಿಯವರಿಲ್ಲ.
ಹಾಂ
ಗವರ್ಮೆಂಟ್ ಆಫೀಸರ್ ಆಲ್ ಓವರ್ ಇಂಡಿಯಾದವರಿದ್ದಾರೆ.
ಹ್ಮ್
ಬ್ಯಾಂಕ್ಸ್ ಅಲ್ಲಿ, ಮುನ್ಸಿಪಾಲ್ಟಿಯಲ್ಲಿ, ಅಲ್ಲಿ ಬೇರೆ ಬೇರೆ ಕಂದಾಯ ಇಲಾಖೆ, DC ಆಫೀಸಲ್ಲಿ ಅವರೆಲ್ಲ ಇದ್ದಾರೆ. ಮತ್ತೆ ಸೆಕೆಂಡ್ ಆಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ ಅಲ್ಲಿ ನಮ್ದೆಲ್ಲ ಬಂದಿತ್ತು ಆ ಶೇಂಗಾ ಎಣ್ಣೆ, ನಾವು ಶೇಂಗಾ ಬಿಡಿಸುವುದು, ಶೇಂಗಾ ಎಣ್ಣೆ ಮಾಡುವ ವಿಧಾನ ಅದನ್ನು ಹೇಳಿದಾಗ, ಅದರ ನಂತರ ನಮ್ಮ ಗೂಗಲ್ ರಿವ್ಯೂಸ್, ನಮಗೆ ಈ ರಿವ್ಯೂಸ್ ಏನಿದೆ ನಮ್ಮ 4.9 ಅಂದ್ರೆ 5ಕ್ಕೆ 5 ನಾವು ಮೇಂಟೈನ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಅದರಲ್ಲಿ ಆ ಕಸ್ಟಮರ್ ರಿವ್ಯೂಸ್ ನೋಡಿ ಒಂದೊಂದೇ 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 ಆರ್ಡರ್ ಮೇಲೆ ಆರ್ಡರ್ ಜನರೇಟ್ ಆಗಿತ್ತು.
ಓ, ಡಿಜಿಟಲ್.
ಒಂದು ಸಲ ತಗೊಂಡವ ಮತ್ತೆ ಬಿಡಲ್ಲ,
ಹ್ಮ್
ಒಂದು ಸಲ ತಗೊಂಡವ. ನಮ್ದು ಈಗ 320 ರೂಪಾಯಿ ಇದೆ ಶೇಂಗಾ ಎಣ್ಣೆ. ಅದು ಇವಾಗಿಂದಲ್ಲ, ನಾನು ಎಣ್ಣೆ ಮಿಲ್ ಸ್ಟಾರ್ಟ್ ಮಾಡಿದಾಗ್ಲಿಂದಲೂ ಅವಾಗ ಒಂದು ಸ್ವಲ್ಪ 280 290 ಇತ್ತು, ಮತ್ತೆ ಆಗ್ಲಿಲ್ಲ, 320ಕ್ಕೆ ಮೇಂಟೈನ್ ಮಾಡಿದ್ವಿ. ಅದನ್ನು ಅದರಲ್ಲೇ ಮೇಂಟೈನ್ ಮಾಡಿದ್ವಿ. ಬೀಜಕ್ಕೊಂದು 5-10 ರೂಪಾಯಿ ಹೆಚ್ಚಾಗುತ್ತೆ, 5-10 ರೂಪಾಯಿ ಕಡಿಮೆ ಆಗುತ್ತೆ, ಅದು 320ಅಲ್ಲಿ. 260 ರೂಪಾಯಿಗೆ ನಾವು ಕೊಬ್ಬರಿ ಎಣ್ಣೆ 4 ವರ್ಷ ಕೊಟ್ಟಿದ್ದೇವೆ, ಇವಾಗ 400 ರೂಪಾಯಿ ಆಗಿದೆ.
ಹ್ಮ್
ಅಂದ್ರೆ ಆ 260 ರೂಪಾಯಿ ನೀವು ಯೋಚನೆ ಮಾಡಿ, ನಾವು ಯಾರೆಲ್ಲ ತಿನ್ಬೋದು ಅಂತೇಳಿ, ಎಲ್ಲರೂ ತಿನ್ಬೋದು.
ಹಾಂ ಹಾಂ ಹಾಂ
240, 250, 260 ರೂಪಾಯಿ ಅಂತಂದ್ರೆ ಆ ಕ್ವಾಲಿಟಿ ನೋಡಿ ನೀವು, ನಾವು ಒಂದು ಕೊಡುವ ಕ್ವಾಲಿಟಿ ಜನರಿಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಹೇಳ್ತಾರೆ ಇಲ್ಲಪ್ಪ ಇಷ್ಟು ಬಿಳಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ನೀರಿನ ತರ ಇರುತ್ತೆ.
ಓಕೆ.
ಎಲ್ಲಾದ್ರೂ ಡಿಮಾಂಡ್ ಜಾಸ್ತಿ ಆದಾಗ ನಮ್ಗೆ ಸ್ವಲ್ಪ ಫಿಲ್ಟರ್ ಮಾಡ್ಲಿಕ್ಕೆ ಟೈಮ್ ಸಿಗದಿದ್ದಾಗ ಸ್ವಲ್ಪ ಅಲ್ಲಿಗೆ ಅದು ಇದಾಗುತ್ತೆ.
ಹಾಂ
ಈ ಶೇಂಗಾ ಎಣ್ಣೆ ಪರಿಮಳ ನೋಡಿ, ನೀವು ಶೇಂಗಾ ಎಣ್ಣೆ ತಿಂತೀರಾ? ನೀವು ತಿಂದು ನೋಡಿ ಒಂದ್ಸಲ, ಕೈಗೆ ತಗೋ ತಿಂದು ನೋಡಿ.
ಹೌದು,
ಹಾ,
ಶೇಂಗಾನೇ ತಿಂದು ನೋಡಿ.
ಆ ಬೀಜನೇ ಹಾಗೆ ಸರ್. ಅಲ್ಲಿ ಆ ಮಿಲ್ ಓನರ್ ನಮ್ಗೆ ಹೇಳ್ತಾರೆ, ಏನಪ್ಪ ನಮ್ಮ ಊರಲ್ಲೇ ಈಗ ಈ ಬೀಜದಲ್ಲಿ ಎಣ್ಣೆ ಮಾಡಲ್ಲ, ನೀನ್ ಹೇಗೆ ಮಾಡಿ ಮಾರ್ತೀಯ ಅಂತ.
ಹಾಂ
ನಾನು ಹೇಳಿದ ಇದೇ ಮಾರ್ಕೆಟಿಂಗ್ ಸರ್,
ಹಾಂ
ಇದೇ ಮಾರ್ಕೆಟಿಂಗ್. ಇದನ್ನು ತಿಂದವ ಇನ್ನೊಬ್ಬನಿಗೆ ಹೇಳ್ತಾನೆ, ನಾವು ಮಾರ್ಕೆಟಿಂಗ್ ಮಾಡುವ ಅವಶ್ಯಕತೆನೇ ಇಲ್ಲ. ಹೌದು,
ಅಂದ್ರೆ ಕ್ವಾಲಿಟಿ ನಮ್ಮನ್ನು ಕಾಪಾಡುತ್ತೆ ಯಾವತ್ತೂ.
ಕ್ವಾಲಿಟಿ ಕ್ವಾಲಿಟಿ ಪ್ರೈಸಿಂಗ್, ಅತಿಯಾದ ಲಾಭ ಅಲ್ಲ.
ಅಂದ್ರೆ ಇದು ಡೈಲಿ ನೆಸಸರಿಯಲ್ಲಿ ಬರುತ್ತೆ. ನಾವು ಹೇಳ್ಬೋದು ಅವನ ಹತ್ರ ಎಂತ 5 ಲಕ್ಷದ ಗಾಡಿ, 10 ಲಕ್ಷದ ಗಾಡಿ ಉಂಟು, ಎಣ್ಣೆಗೆ ಒಂದು 500 ರೂಪಾಯಿ ಕೊಡ್ಲಿಕ್ಕೆ ಆಗಲ್ವ ಅಂತ. ಆ ರೀತಿ ಅಲ್ಲ, ಎಲ್ಲರೂ ಎಲ್ಲದರಲ್ಲೂ ಯೋಚನೆ ಮಾಡ್ತಾರೆ.
ಎಷ್ಟು ಬಂತ್ರಿ?
2900 ಚಿಲ್ಲರೆ ಬಂದಿದೆ ಸರ್. ಇದು 3000 ಚಿಲ್ಲರೆ.
2900 ಚಿಲ್ಲರೆ, 3000 ಚಿಲ್ಲರೆ. ಇವಾಗಲೇ ಕಾಯಿ ಹಾಕಿದ್ರಿ, ಇವಾಗಲೇ ಬಂದ್ಬಿಡ್ತ.
ಹಾಂ, ಇವಾಗಲೇ ಕಾಯಿ ಹಾಕಿದ್ರೆ ಇವಾಗಲೇ ಕ್ಯಾಶ್ ಸರ್.
ಸೂಪರ್.
ಸುತ್ತಮುತ್ತ ರೈತರಿಗೆಲ್ಲ ಅನುಕೂಲ ಆಗಿದೆ ಸರ್.
ಹೌದಾ?
ಹೌದು.
ಏನ್ ನಿಮ್ಮ ಹೆಸರು?
ಲಕ್ಷ್ಮಣ್.
ತೋಟ ಇದೆ ನಿಮ್ದು?
ತೋಟ ನಮ್ಮದಿಲ್ಲ ಸರ್, ಬೇರೆ ಕಡೆಯಿಂದ ತುಂಬ್ಕೊಂಬರು.
ನೀವು?
ಹೌದು.
ಏ ಒಳ್ಳೆ ಕೆಲಸ ನಿಮ್ದು. ಹಾ
ಈ ಮಿಷನ್ ಕಟಿಂಗ್ ಹೋಗ್ತೀವಿ ರೀ, ಅಲ್ಲಿ ಹೇಳಿರ್ತಾರಲ್ಲ, ತಂದು ಇವರು ಸಾವ್ಕಾರ ಮಿಲ್ಲಿಗೆ ಹಾಕ್ತೀವಿ, ಅವರು ಒಳ್ಳೆ ರೇಟ್ ಅನುಕೂಲ ಮಾಡ್ತಾರೆ.
ಹಾ,
ಈಗ ಮತ್ತೆ ಸುತ್ತಮುತ್ತ ರೈತರಿಗೆಲ್ಲ ಇದಾಗಿದೆ.
ಹೌದಾ? ಈಗ ನೀವು ಎಷ್ಟು ವರ್ಷದಿಂದ ಇಲ್ಲಿ ಹಾಕ್ತಾ ಇದ್ರಿ?
ನಾವು ಹಾಕಕತ್ತಿ ಒಂದು ವರ್ಷ ಆಯ್ತು ಅಂತ ಸರ್.
ಒಂದು ವರ್ಷ ಆಯ್ತು.
ವರ್ಷ ಆಯ್ತು.
ನಿಮ್ದು ಕಾಯಕ ಇದೆ. ಹೆಂಗ್ ಶುರು ಮಾಡಿದ್ರಿ? ಒಳ್ಳೆ ಬಿಸ್ನೆಸ್ ಇದು.
ಮಾಡ್ಬೇಕಲ್ಲ ಸರ್, ಏನಾರ ಹೊಟ್ಟೆ ಪಾಡಿಗೆ ಒಂದು.
ಹೊಟ್ಟಿಪಾಡಿ. ಯಾವ ಊರು ನಿಮ್ದು?
ಬಾಗಲಕೋಟೆ ಸರ್.
ಬಾಗಲಕೋಟೆಯಿಂದ ಉಡುಪಿಗೆ ಹೆಂಗ್ ಮರ?
ಇಲ್ಲಿ ಬಂದು 30 ವರ್ಷ ಆಯ್ತು ಸರ್.
ಹೌದಾ?
ಮಕ್ಕಳೆಲ್ಲ ಇಲ್ಲೇ ದೊಡ್ಡವರಾಗಿದ್ದಾರೆ.
ಏನ್ ಹೇಳ್ತೀರಿ ಇವ್ರ ಸಾವ್ಕಾರ ಬಗ್ಗೆ?
ಸಾವ್ಕಾರ ಒಳ್ಳೆ ಇದ್ದಾರೆ, ರೈತರಿಗೆಲ್ಲ ಅನುಕೂಲ ಆಗಿದೆ.
ಹಾ,
ಈ ಸುತ್ತಮುತ್ತ ಇಲ್ಲಿ ಯಾವ ಅಂಗಡಿ ಇರಲಿಲ್ಲಲ್ಲ, ಇವ್ರು ಹಾಕಿದ ನಂತರ ಇಲ್ಲಿ ಯಾರಿಗೆಲ್ಲ ಅನುಕೂಲ ಆಗಿದೆ. ಮತ್ತೆ ಕಾಯಿ ಹಾಕಿದ ತಕ್ಷಣ ಇಮಿಡಿಯೇಟ್ ಕ್ಯಾಶ್ ಕೊಡ್ತಾರೆ, ಎಲ್ಲ ಏನು ತೊಂದರೆ ಇಲ್ಲ,
ಅನುಕೂಲ ಆಗೈತೆ. ಹಾ, ಹೌದಾ? ಓ ಹೋ ಹೋ, ಸುತ್ತಮುತ್ತಲ ರೈತರಿಗೆಲ್ಲ ಅನುಕೂಲ ಆಗೈತೆ.
ಅನುಕೂಲ ಆಗಿದೆ.
SS 304 drum ಇದು. ಇದೆಲ್ಲ ಕೊಬ್ಬರಿ ಎಣ್ಣೆಗೆ ಮಾಡಿರೋದು ಇದು.
ಇದು ಐಡಿಯಾ ಹೆಂಗ್ ಬಂತಿದೆ, ಇದು ಈ ಜಾಗದಲ್ಲಿ ಮೇಲೇನೆ ಮಾಡೋಣ ಅಂತ? ಆಮೇಲೆ ಇದನ್ನೆಲ್ಲ ಫಸ್ಟ್ ನೀವೇ ಮಾಡಿಸಿದ್ದ ಇದು?
ಇದು ನಾನೇ ಮಾಡಿಸಿರೋದು
ಇದು ಎಲ್ಲಿ ಸಿಗೋದು, ಎಲ್ಲಿ ಮಾರ್ಕೆಟಲ್ಲಿ ನಾನು ಇಲ್ಲಿವರೆಗೆ ನೋಡಲಿಲ್ಲ ಇದು.
ಸರ್. ಏನಂತ ಹೇಳಿದ್ರೆ ನನ್ನ ಅವಶ್ಯಕತೆಗೆ ತಕ್ಕಂತೆ ನಾನು ನನ್ನ ತಲೆ ಖರ್ಚಲ್ಲೇ ಮಾಡ್ಕೊಂಡದ್ದು.
ಇದು ನಿಂಗೆ ಮಾಡಬೇಕು ಅಂತ.
ಹೌದು.
ಈಗ ಅದನ್ನು ಒಂದು ವೇಳೆ ಕೆಳಗಿಳಿಸ್ಬಿಟ್ಟಿದ್ರೆ ನಿಮಗೆ ಇಷ್ಟು ಜಾಗ ಇದು ಆಗ್ತಾನೆ ಇರಲಿಲ್ಲ.
ಇದೀಗ 350 350 ಆಯ್ತು.
ಡಬಲ್ ಬೇಕಿತ್ತು.
ಅಲ್ಲ, 350 ಅದು 200 ಆದ್ರೂ ಆಯ್ತು. ಅಲ್ಲಿ ನೆಲಕ್ಕಿಟ್ಲಿ ಜಾಸ್ತಿ ಜಾಸ್ತಿ ಜಾಗ ಜಾಸ್ತಿ ಬೇಕು, ಅದು ಮೇಲಿಟ್ಟ ಕಾರಣ ಗೊತ್ತಾಗ್ಲಿಲ್ಲ.
ಓಕೆ ಓಕೆ. ಈಗ ಅಲ್ಲಿ ಎಷ್ಟು ಎಷ್ಟು ಲೀಟ್ರ್
ಅದು ಒಂದೊಂದು 550 ಲೀಟರಿನ ಟ್ಯಾಂಕ್ ಇದು.
500?
ಟೋಟಲ್ 550 ಲೀಟರ್ನ ಟ್ಯಾಂಕ್ ಇದು.
ಹಾ, ಹೆಂಗೆ ಹೋಗುತ್ತೆ ಅದಕ್ಕೆ ಎಣ್ಣೆ ಹೆಂಗೆ ಹಾಕ್ತೀರಿ?
ಇದು 10 ಇಲ್ಲಿ ಕೊಬ್ಬರಿ ಎಣ್ಣೆ ಇದೆ. ಇಲ್ಲಿ 10 ಡ್ರಮ್ ಕೂಡ ಕೊಬ್ಬರಿ ಎಣ್ಣೆಗೆ ನಾವು ಮಾಡಿರೋದು.
ಇದು 10 ಡ್ರಮ್.
ಹಾ, 10 ಡ್ರಮ್ ಕೂಡ ಕೊಬ್ಬರಿ ಎಣ್ಣೆಗೆ ಮಾಡಿರೋದು.
ಹಾ ಹಾ,
ಅಲ್ಲಿ ಎಣ್ಣೆ ಆಗುತ್ತೆ ಗಾಣದಿಂದ, ಅಲ್ಲಿಂದ ಮ್ಯಾನುವಲ್ ಇಲ್ಲಿ ತಂದು ಹಾಕ್ತೇವೆ ನಾವು.
ಹೌದು. ಓಕೆ.
ಇಲ್ಲಿಂದ ಪಂಪಿಂಗ್.
ಓಹೋ, ಇಲ್ಲಿ ಮೋಟ್ರ್ ಫಿಕ್ಸ್ ಮಾಡಿಬಿಟ್ಟಿದ್ದೀರಾ?
ಹೌದು, ಇಲ್ಲಿಂದ ಪಂಪಿಂಗ್ ಆಗುತ್ತೆ ಆ ಡ್ರಮ್ಮಿಗೆ. ಇವತ್ತು ಒಂದು ನಂಬರಿಗೆ ನಮಗೆ ಫುಲ್ ಮಾಡ್ಲಿಕ್ಕಿದ್ರೆ ಒಂದು ನಂಬರ್ಗೆ ಫುಲ್ ಮಾಡಿ ನಾಳೆ 2 3 4 5 10 ಡ್ರಮ್ ಆಗುತ್ತೆ.
ಹಾ ಹಾ. ಅಲ್ಲ ಸರ್, ಈಗ ಬಂದರೆ ಆ ಪೈಪಲ್ಲಿ ಫುಲ್ ಹಾಗೆ ಬಂದ್ಬಿಡುತ್ತೆ.
ಅಲ್ಲ, ಇದೀಗ ಇದಕ್ಕೆ ಈಗ ಫಿಲ್ಲಿಂಗ್ ಆಗುತ್ತೆ ಮೇಲೆ, ಇಲ್ಲಿ ಕ್ಲೋಸ್ ಆಯ್ತು,
ಹೇಗೆ ಇದಾಗುತ್ತೆ ಅದು? ಮೇಲೆ ಫಿಲ್ ಆಯಿತು. ಹಾ, ಅದಕ್ಕೆ ಕೊಟ್ಟಿದ್ದೀರಿ. ಹಾ, ಕ್ಲೋಸ್ ಮಾಡ್ತೀರಿ.
ಅಲ್ಲಿ ಕ್ಲೋಸ್ ಆಯ್ತು, ಅಲ್ಲಿಗೆ ಕ್ಲೋಸ್, ಅದು ಹೊರಗೆ ಬರಲ್ಲ.
ಹಾ ಹಾ
ಇವಾಗ ನಮ್ಗೆ ಯಾವ್ದು ಆನ್ ಮಾಡ್ಲಿಕ್ಕೆ ಒಂದು ಮಾತ್ರ ಆನ್ ಇಡ್ತೇವೆ.
ಹಾ
ಇವತ್ತು ನೋಡಿ ಇದು ಆನ್ ಇದೆ, ಇದರದ್ದು ತೆಗಿತಾ ಇದ್ದೇವೆ.
ಹಾ,
ಈ ಪೈಪಲ್ಲೇ ಹೋಗಿ
ಈ ಕ್ಲೀನಿಂಗ್ ಏನು ಮಾಡ್ಬೇಕಂದ್ರೆ ಅವಕಾಶ ಇದೆ, ಮಾಡ್ಬೋದು, ತೊಂದರೆ.
ನಾವು ಇಟ್ಟಿದ್ದೇವೆ. ಒಂದೊಂದು ಡ್ರಮ್ ನಡುವೆ ಒಂದೊಂದು ಗ್ಯಾಪ್ ಇಟ್ಟಿದ್ದೇವೆ.
ಓಕೆ.
ಎರಡು ಡ್ರಮ್ಮಿಗೆ ಒಂದು ಗ್ಯಾಪ್.
ಹಾ
ಈ ಕಡೆ ನಿಂತು ಇದನ್ನು ಇದನ್ನು ಮಾಡ್ತಾನೆ, ಅಲ್ಲಿ ನಿಂತು ಇದನ್ನು ಇದನ್ನು ಮಾಡ್ತಾನೆ, ಆ ರೀತಿ ಇಟ್ಟಿದೆ.
ಹಾ, ಓಕೆ ಓಕೆ. ಈ ಕಡೆ ಮೂರು ಇಟ್ಟಿದ್ದೀರಲ್ಲ?
ಮೂರಿಲ್ಲ, ಅದನ್ನ ಮಿಡ್ಲಿಗೆ ಇನ್ನೊಂದು ಗ್ಯಾಪ್ ಇದೆಯಲ್ಲ, ಇದ್ರಲ್ಲಿ ನಿಂತು ಇದೆರಡು ಮಾಡ್ತಾರೆ, ಅಲ್ಲಿ ನಿಂತು ಅದೆರಡು ಮಾಡ್ತಾರೆ.
ಹಾ ಹಾ ಹಾ, ಅದು ಅಲ್ಲಿ ಅದು ಒಂದು ಮಾಡ್ತಾನೆ.
ಹೌದು, ಈಗ
ಓಕೆ, ಒಟ್ಟು 3, 1 2 3 4 5 6 7 8 9 10,
10 ಇಲ್ಲಿ, 6 ಅಲ್ಲಿದೆ. ಅದು ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಎಳ್ಳೆಣ್ಣೆ, ಹೀಗೆ ಬೇರೆ ಬೇರೆ ಎಣ್ಣೆಗಳಿಗೆ
6 ಮತ್ತು 10 ಒಂದು 16.
16 ಇದೆ.
ಹಾ,
ಒಂದೊಂದು ಡ್ರಮ್ 80-80 ಸಾವಿರದಕ್ಕಿಂತ ಜಾಸ್ತಿ ಇದೆ ಒಂದು ಡ್ರಮ್ಮಿಗೆ. ಪಾತ್ರೆಗಳೇ ಒಂದು 15 ಲಕ್ಷ ರೂಪಾಯಿ ಇದೆ ಈಗ.
ಪಾತ್ರೆಗಳು
15 ಲಕ್ಷ ರೂಪಾಯಿದ ಪಾತ್ರೆ ಇದೆ.
15 ಲಕ್ಷ.
ಡ್ರಮ್ ಎಲ್ಲ ಸೇರಿಸಿ, ಎಲ್ಲ ಸ್ಟೀಲ್ ಆದ ಕಾರಣ
ಓಹೋ, ಅಷ್ಟು ಖರ್ಚು ಬರುತ್ತೆ. ಬಟ್ ಇದನ್ನ ಮಾಡ್ಕೊಳ್ಳೋದು ಒಳ್ಳೇದು, ಯಾರು ಮಾಡ್ತಾ ಇದ್ರೆ ನೋಡಿ, ಇದು ಎಷ್ಟು ಭಾಳ ಚೆನ್ನಾಗಿ ಮಾಡಿದ್ದೀರಿ ಇದನ್ನ. Okay, super. ಬೇಕಂದಾಗ ಒಂದೊಂದು ತುಂಬ್ಕೊಂತೀರಿ. ಆಮೇಲೆ ಇನ್ನೊಂದು ಆಯಿಲ್ ಪ್ರೊಸೆಸ್ಸಲ್ಲಿ ನಿಮ್ದು ಏನೋ ಹೇಳ್ತಿರಲ್ಲ, ಅದು ತೆಗೆದ ಮೇಲೆ ಇಷ್ಟು ದಿವಸ ಇರಬೇಕು.
ಸೆಡಿಮೆಂಟೇಷನ್. ಅದೇ ನಾವು ಇದು 10 ಡ್ರಮ್ ಅಂದ್ರೆ ಅದೇ ಪಾಲಿಸಿ.
ಹಾ,
ನಮ್ಗೆ ಇದು 15 ದಿವಸ ಬರಬೇಕು.
15 ದಿವಸ ನೀವು ಎಣ್ಣೆ ತೆಗೆದ ಮೇಲೆ.
15 ದಿವಸಕ್ಕೆ ಬಂದ್ರೆ ಎಣ್ಣೆಯ ಕಲರ್ ಅದು ಬರುತ್ತೆ, ಆ ಕಲರ್.
ಯಾವ ಕಲರು? ಹಾ, ಈಗ ಅಲ್ಲಿ ತೋರಿಸಿದ್ರಲ್ಲ.
ಹೌದು, ವೈಟ್ ಆಗಿ ನೀಟಾಗಿ. ಅಂದ್ರೆ ಖಾಲಿ 15 ದಿವಸ ಇಟ್ಟರೆ ಕಲರ್ ಬರುತ್ತಂತಲ್ಲ, ಆ ಕೊಬ್ಬರಿಯ ಗುಣಲಕ್ಷಣಗಳು ಕೂಡ ಆ ಎಣ್ಣೆ ಕಲರಲ್ಲಿ ಇರುತ್ತೆ.
ಹಾ,
ಈ ಎಣ್ಣೆ ಮಾಡಿ ನೀವು ಕೊಂಡೋಗಿ ನಮ್ಮ ಹತ್ರ ಆಗದಿದ್ರೆ ನೀವು ಮನೆಯಲ್ಲಿ ಇಟ್ಟರೆ ಅಲ್ಲಿ ಕೂಡ ಸೆಡಿಮೆಂಟೇಷನ್ ಆಗುತ್ತೆ.
ಹ್ಮ್
ಮೂಲ ರಾ ಮೆಟೀರಿಯಲ್,
ಹ್ಮ್ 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 ಹ್ಮ್.
ಮೂಲ ರಾ ಮೆಟೀರಿಯಲ್.
ಓಕೆ, ಒಟ್ಟು ಎಷ್ಟು ಎಣ್ಣೆಗಳು ತಯಾರಾಗುತ್ತೆ ಇಲ್ಲಿ?
ಇಲ್ಲಿ 10 ಬಗೆ ಇರ್ಬೇಕು ಸರ್ ಈಗ.
10 ಬಗೆ.
10 ಬಗೆ ಕೊಬ್ಬರಿ, ಎಳ್ಳು, ಶೇಂಗಾ, ಸಾಸಿವೆ, ಬಾದಾಮಿ ಇದೆ, ಸನ್ಫ್ಲವರ್ ಇದೆ, ಕುಸುಬೆ ಇದೆ, ಮತ್ತೆ ಹರಳೆಣ್ಣೆ, ಮತ್ತೆ ಫ್ಲಾಕ್ಸೀಡ್ ಆಯಿಲ್ ಇದೆ, ದೀಪದೆಣ್ಣೆ ಮಾಡ್ತೇವೆ, ಬಿಳಿ ಎಳ್ಳಿನ ಎಣ್ಣೆ ಮಾಡ್ತೇವೆ, ಮತ್ತೆ ನೈಜರ್ ಸೀಡ್.
ಯಾವ್ಯಾವ್ದು? ಹ್ಮ್ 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 ಹಾಂ ಹಾಂ,
ಹೀಗೆ 11 12 ಬಗೆ ಇರಬೇಕು.
12 ಬಗೆಯದು ಎಣ್ಣೆ ತಯಾರಾಗುತ್ತೆ.
ಖಾಲಿ ಆದ ಆಲ್ಮಂಡ್ ಆಯಿಲ್ ಖಾಲಿ ಆದಾಗೆ ಈಗ ಇನ್ನು ಫ್ಯೂಚರಲ್ಲಿ ನಮ್ಗೊಂದು 5-6 ಬಗೆ ಎಣ್ಣೆ ತರಲಿಕ್ಕಿದೆ.
ಇನ್ನ? ಹಾಂ ಹಾಂ,
ಹೌದು, ಅಂದ್ರೆ ನನಗೊಂದು ಆಸೆ ಇದೆ.
ಏನಿದು?
ಕೆಲವರು ಪಾಪ ಒಂದು 5-6 ತಿಂಗಳಿಗೆ ಒಂದು ಕಸ್ಟಮರ್ ಬಂದು ಒಂದು ಎಣ್ಣೆ ಹೆಸರು ಹೇಳ್ತಾರೆ, ಉಂಟಾ ಸರ್ ಕೇಳ್ತಾರೆ, ಆ ಎಣ್ಣೆ ಸಿಗುತ್ತಾ ಅಂತ.
ಹಾಂ ಹಾಂ ಹ್ಞೂ ಉಂಟಾ ಅಂತಾರೆ. ಹಾಂ
ಅಂದ್ರೆ ಅದು ಯಾವುದೋ ಒಂದು ಡಾಕ್ಟರ್ ಬರೆದು ಕೊಡ್ತಾರೆ, ಇಲ್ಲಿಗೆ ಬರೆದು ಕಳಿಸ್ತಾರೆ ಡಾಕ್ಟ್ರು, ನೀವು ನಿಸರ್ಗಕ್ಕೆ ಹೋಗಿ ಯಾವ ಎಣ್ಣೆ ಸಿಗದಿದ್ರೆ ಈ ಎಣ್ಣೆ ಸಿಗುತ್ತೆ ಅಂತ.
ಹಾಂ.
ಅಲ್ಲಿ ತನಕ ಬೆಳೆದಿದ್ದೇವೆ ನಾವು.